ನಮಸ್ತೆ. ತುಂಬ ದಿನ ಆದಮೇಲೆ ಲೋಗೋ ಡಿಸೈನ್ ಬಗ್ಗೆ ಅಥವಾ ವಿಸಿಟಿಂಗ್ ಕಾರ್ಡ್ ಡಿಸೈನ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನಕ್ಕೆ ಅಂದರೆ ಈಗ ರೀಸೆಂಟಾಗಿ ಎನ್ಕ್ವೈರೀಸ್ ಬರ್ತವೆ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಇದನ್ನು ಸ್ವಲ್ಪ ಜನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾರೆ. ಲೋಗೋ ಡಿಸೈನ್ ಆಗಿರ್ಬೋದು, SCIENTIFIC LOGO DESIGN ಆಗಿರ್ಬೋದು, ಇದರಿಂದ ಬಿಸ್ನೆಸ್ ಚೇಂಜ್ ಆಗ್ತವೆ ವಗೇರ ವಗೇರ ಎಲ್ಲನೂ ಕೂಡ ಇದು ಮಾಡ್ತಾ ಇದ್ದಾರೆ. ನನ್ನ ಪಾಯಿಂಟ್ ಆಫ್ ವ್ಯೂ ಹೇಳ್ತೀನಿ. ಇದು ನಾನು ಸ್ಟಾರ್ಟಿಂಗಲ್ಲಿ ಮಾತಾಡಿದ್ದೆ, ಇದು ಡಿಫ್ರೆಂಟ್ ಇತ್ತು ಅಂತ. ಇದು ಮತ್ತು ವಾಚ್ ಅನಾಲಿಸಿಸ್ ಎಲ್ಲ ಸ್ವಲ್ಪ ಡೈಲಿ ಯೂಸ್ ಮಾಡೋಂಥದ್ದಲ್ಲ, ಅದು ನಮ್ಮ ಒಂದು ಬಿಸ್ನೆಸ್ನ ತೋರಿಸುತ್ತೆ, ಅದಕ್ಕೋಸ್ಕರ ನಾನು ಮಾತಾಡಿದ್ದೆ. ಬಟ್ ಈಗ ರಿಕ್ವೈರ್ಮೆಂಟ್ ಇರೋದ್ರಿಂದ ಇದರ ಹಿಂದೆ ಏನೇನು ಮಾಹಿತಿ ಇರಬೇಕು ಅಂತ ಅಂದ್ಬಿಟ್ಟು ಒಂದು ವಿಸಿಟಿಂಗ್ ಕಾರ್ಡ್ ಸಿಕ್ತು, ಬ್ಲ್ಯಾಕ್ ಥೀಮ್ ಇರೋದನ್ನು ತೊಗೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಬ್ಲ್ಯಾಕ್ ಅಂದ ತಕ್ಷಣ ಶನಿ ಅಂತ ಅನ್ಕೋತೀವಿ, ಕಷ್ಟ ಆಗುತ್ತೆ ಅಂತ ಅನ್ಕೋತೀವಿ. ಕೆಲವರು ನಮ್ಮ ಅಲಕ್ಕಿ ಮತ್ತು ಅನ್ಲಕ್ಕಿ ನಮ್ಮ ಕಲರ್ಸ್ಗಳ ಮೇಲೆ ಈ ರೀತಿ ಲೋಗೋ ಡಿಸೈನ್ ಮಾಡ್ತಿದ್ದೀರಾ. ಬಿಸ್ನೆಸ್ ಮ್ಯಾನ್ ಆಗಿದ್ದು ಬಿಸ್ನೆಸ್ ಪರ್ಸ್ಪೆಕ್ಟಿವಿಂದ ನೋಡೋಂಗಿತ್ತು ಅಂತಂದರೆ ಈ ಒಂದು ವಿಸಿಟಿಂಗ್ ಕಾರ್ಡ್ ಏನಿದೆ ಇದು ಬಂದು ನಮ್ಮ ಐಡೆಂಟಿಟಿ, ನಮ್ಮ ಒಂದು ಗುರುತು ಇದು. ಇಲ್ಲಿ ನಾವು ನೆನಪಿಡಬೇಕಾದಂಥ ಕೆಲವು ಮಾಹಿತಿಗಳನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೀನಿ ಮತ್ತು ಕೆಲವು ಬೇಸಿಕ್ ಲೋಗೋಗಳನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ, ಆಯಿತಾ? ನೋಡಿ, ಟೆಕ್ನೋ ಕೇರ್ ಅಂತ ಅಂದ್ಬಿಟ್ಟು ಒಂದು PC ಒಂದು ಮೊಬೈಲ್ ಡಾಕ್ಟರ್, ಅಂದರೆ ಇದು ಸರ್ವಿಸ್ ರಿಲೇಟೆಡ್ ಒಂದು ಏನೊಂದು ಕಂಪ್ನಿ ಇದೆ, ಅದರದ ಒಂದು ವಿಸಿಟಿಂಗ್ ಕಾರ್ಡ್ ಅಂತ ಅಂದ್ಕೊಳ್ಳಿ. ಇಲ್ಲಿ ಏನೇನಿದೆ ಅಂದರೆ ಒಂದು ಮೊದಲನೇದು ಬಂದು ನೇಮ್, ಇದು ಕಂಪನಿ ನೇಮು, ಅದಾದಮೇಲೆ ಕಂಪ್ನಿ ಲೋಗೋ ಮತ್ತು ಇದರ ಹಿಂದೆ ಒಂದು ಬಣ್ಣ, ಇದು ಬ್ಯಾಕ್ಗ್ರೌಂಡ್. ಇವರು ಯಾವ ಕಲರ್ ಆದರೂ ತೊಗೋಬೋದಾಗಿತ್ತು, ಬಟ್ ಬ್ಲ್ಯಾಕ್ನೇ ಯಾಕೆ ಸೆಲೆಕ್ಟ್ ಮಾಡಿದ್ರು, ಇದು ರೀಸನ್ ಇತ್ತ ಅಥವಾ ಸಬ್ಕಾನ್ಷಿಯಸ್ ಆಗಿ ಬ್ಲ್ಯಾಕ್ ಥೀಮ್ ಇದ್ದರೆ ಚೆನ್ನಾಗಿರುತ್ತಾ ಅಂತ ಅಂದ್ಬಿಟ್ಟು ಸೆಲೆಕ್ಟ್ ಮಾಡಿರಬಹುದು. ಬಟ್ ಈ ಒಂದು ವಿಸಿಟಿಂಗ್ ಕಾರ್ಡಲ್ಲಿ ಇದು ಬ್ಯಾಕ್ ಸೈಡ್, ಇದು ಫ್ರಂಟ್ ಸೈಡಲ್ಲಿ ಕೆಲವು ಡೀಟೇಲ್ಸ್ಗಳು ಕೊಟ್ಟಿದ್ದಾರೆ. ಫ್ರಂಟ್ ಆ್ಯಂಡ್ ಬ್ಯಾಕ್ನ ವಿಸಿಟಿಂಗ್ ಕಾರ್ಡನ್ನ ನಾವು ಯೂಸ್ ಮಾಡೋಕ್ಕೆ ಕೇಳಲ್ಲ, ಬಟ್ ಇವರು ಇದೇ ರೀತಿ ಇದು ಮಾಡಿದ್ದಾರೆ ಇದು, ಆಯಿತಾ? ಹಿಂದೆ ಜಸ್ಟ್ ಅವರ ಒಂದು ಡೀಟೇಲ್ ಇದು, ಬ್ಯಾಕ್ ಸೈಡಲ್ಲಿ ಬಂದು ನಿಮ್ಮ ಒಂದು ಕಂಪ್ಲೀಟ್ ಸರ್ವಿಸಸ್ ಏನು ಮಾಡ್ತಾರೆ ಏನೋ ಬಗ್ಗೆ ಯಾರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಇದರ ಬ್ಯಾಕ್ ಸೈಡ್ ಇತ್ತು. ನಾನು ಬ್ಯಾಕ್ ಸೈಡ್ ತೊಗೊಂಡಿಲ್ಲ. ಈ ರೀತಿ ಇದ್ದಾಗ ನಾವೇನೇನು ಕನ್ಸಿಡರ್ ಮಾಡಬೇಕು ಅಂತ, ಸೊ ಸ್ವಲ್ಪ ಫೇಮಸ್ ಲೋಗೋಗಳನ್ನ ನೋಡೋಣ. ಫಸ್ಟ್ ಅದನ್ನು ಅನಾಲಿಸಿಸ್ ಮಾಡೋಣ. ಯಾವುದೇ ಒಂದು ಕಂಪ್ನೀಲಿ ಬಿಸ್ನೆಸ್ ಮ್ಯಾನ್ ಆಗಿರೋವಂಥವ್ರಿಗೆ ಯಾವುದೇ ಒಂದು ಕಂಪ್ನೀಲಿ ಈ ಮೂರು ಮುಖ್ಯ ಆಗಿರುತ್ತೆ. ನೇಮ್ ಟೋಟಲ್, ಈ ಒಂದು ನೇಮಿಂದ ಕಂಪ್ಲೀಟ್ ಟೋಟಲ್ ಏನು ಬರುತ್ತೆ, ಇದು ನಿಮ್ಮ ಬಿಸ್ನೆಸ್ಸಿಗೆ, ನಿಮ್ಮ ಲಕ್ಕಿ ನಂಬರ್ ಅಲ್ಲ ಇದು, ಇದು ನಿಮ್ಮ ಬಿಸ್ನೆಸ್ಗೊಂದು ನಂಬರ್ ಇರುತ್ತೆ. ರಾಹು ಆದರೆ 4, ಕೇತು ಆದರೆ 7, business one time investment, super market ಆದರೆ 1 ಮತ್ತು 5, ಟೇಲರಿಂಗ್ ಶಾಪ್ ಆಯಿತು ಅಂದರೆ 2, 6 ಆ್ಯಂಡ್ 5ವರೆಗೂ ಬರುತ್ತೆ, ಡಿಪೆಂಡಿಂಗ್ ಆನ್ ನಿಮ್ಮ ಒಂದು ಕೆಲಸ ಏನು ಅಂತ. ಸೊ ಮೊದಲನೇದು ಬಿಸ್ನೆಸ್ ಮ್ಯಾನ್ ಆಗಿ ನಿಮ್ಮ ಬಿಸ್ನೆಸ್, ನೇಚರ್ ಆಫ್ ಬಿಸ್ನೆಸ್ ಅಂತ ಹೇಳ್ತೀವಿ, ಏನು ಬಿಸ್ನೆಸ್ ಮಾಡ್ತಿದ್ದೀರಾ, ಅದರಲ್ಲಿ ನಿಮ್ಮ ಪಾತ್ರ ಏನು, ಆ ಡೀಟೇಲ್ಸ್ನ ನೀವು ಇಲ್ಲಿ ಕಾರ್ಡ್ ಮೇಲೆ ಪ್ರಿಂಟ್ ಮಾಡ್ತಾ ಇರ್ತೀರ. ಬರೀ ಮ್ಯಾನೇಜ್ ಮಾಡ್ತೀರಾ, ಓನರಾ, ಕೆಲಸ ಮಾಡ್ತೀರಾ, ಸೇಲ್ಸ್, ಮಾರ್ಕೆಟಿಂಗ್ ಇದ್ದ, ಸೊ ಅದರ ಮೇಲೆ ಏನು ಮಾಡ್ತೀರಾ, ನಿಮ್ಮ ಒಂದು ರೋಲ್ ಇರುತ್ತೆ. ಬಟ್ ಓನರ್ ಆಗಿ ನೀವು ಪದೇ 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 ಚೇಂಜ್ ಮಾಡಲ್ಲ ವಿಸಿಟಿಂಗ್ ಕಾರ್ಡ್ನ. ನಿಮ್ಮ ಒಂದು ಬಿಸ್ನೆಸ್ ಏನಿರುತ್ತೆ, ಬಿಸ್ನೆಸ್ಸಿಗೆ ಸರಿಯಾಗುವಂತಹ ಹೆಸರಿನ ಒಂದು ಟೋಟಲ್ನ ಸೆಟ್ ಮಾಡ್ತೀರಾ, ಅದು ನಿಮಗೆ ಲಕ್ಕಿ ಕೂಡ ಇರಬೇಕು. ಮತ್ತು ಆ ಒಂದು ನಂಬರು ಟೋಟಲ್ ಏನಿರುತ್ತೆ ಅದು ಬಿಸ್ನೆಸ್ಸಿಗೆ, ಬಿಸ್ನೆಸ್ ಯಾವ ರೀತಿಯ ಯಾವ ಗ್ರಾಹಕ್ಕೆ ಸಂಬಂಧಪಟ್ಟ ಬಿಸ್ನೆಸ್ ಮಾಡ್ತಿರ್ತೀರ, ಇದು ಒಂದು ಬೇಕು.
ಮೊದಲನೇದು. ಎರಡನೇದು ಬಂದು ಲೋಗೋ. ಲೋಗೋ ಬಂದು ಯಾವ ರೀತಿ ಅಂದರೆ, ಈಗ ನಮ್ಮ ಆಧಾರ್ ಕಾರ್ಡಲ್ಲಿ ಫೋಟೋ ಹೆಂಗಿರುತ್ತೆ ಆ ರೀತಿ ಲೋಗೋ ಬಂದು ನಮ್ಮ ಯುನೀಕ್ನೆಸ್ನ ತೋರಿಸುತ್ತೆ, ಐಡೆಂಟಿಟಿನ ತೋರಿಸುತ್ತೆ. ಬಿಸ್ನೆಸ್ ಮಾಡೋರ್ಗೆ ಇದು ಗೊತ್ತಿರುತ್ತೆ. ನಿಮ್ಮದನ್ನು ಬೇರೆಯವ್ರು ಕಾಪಿ ಮಾಡಿದ್ರೆ ಅದಕ್ಕೂ ನಿಮಗೂ ವ್ಯತ್ಯಾಸ ಏನು ಬರುತ್ತೆ? ಅಥವಾ ಯಾವುದೋ ಒಂದು ಬಿಸ್ನೆಸ್ ನೀವೇ ಕಾಪಿ ಮಾಡಿದ್ರೆ ಅದರ ಡಿಫ್ರೆನ್ಷಿಯೇಟ್ ಮಾಡೋದು ಬಂದು ಈ ಲೋಗೋ. ಇದು ನಮಗೆ ಫೋಟೋ ಥರ, ಬಟ್ ಇದರಲ್ಲೇ ನಮಗೆ ಯಾವ ರೀತಿ ಫೇಸ್ ರೀಡಿಂಗ್ ಮಾಡ್ತೀವಿ, ಇಲ್ಲಿ ಲೋಗೋ ಯಾವ ರೀತಿ ಆಯ್ಕೆ ಮಾಡ್ತೀರಾ, ಅದರಲ್ಲಿ ಬಿಸ್ನೆಸ್ ಯಾವ ರೀತಿ ನೀವು ನಡೆಸ್ತೀರಾ ಅಥವಾ ನೀವು ಏನನ್ನ ಬಿಸ್ನೆಸ್ಸಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ, ಬಿಸ್ನೆಸ್ಸಿಂದ ನಿಮ್ಗೆ ಏನು ಬೇಕು, ಯಾವ ಪರ್ಪಸ್ಗೋಸ್ಕರ ಈ ಲೋಗೋ ಉಪಯೋಗಿಸ್ತಿದ್ದೀರಾ ಅಂತ ಡಿಸೈಡ್ ಮಾಡ್ತಾರೆ. ಇದು ಮಾತಾಡ್ತಾ ಇದ್ದಾರೆ ಇದನ್ನು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇದು ಮಾಡಬಹುದು, ಡಿಸೈನಿಂಗ್ ಪಾರ್ಟಲ್ಲಿ ಕೆಲಸ ಜಾಸ್ತಿ ಬೀಳುತ್ತೆ ಅಂತ ನಾನು ಅಷ್ಟೊಂದು ತಲೆಗೆಡಿಸ್ಕೊಂಡಿರಲಿಲ್ಲ. ಏನಕ್ಕೆ ನಾವು ಡಿಸೈನರ್ ಕೊಟ್ಟರು ಕೂಡ ಅವರು ಮೆಜರ್ಮೆಂಟ್ಸ್ಗಳು ವೇರಿಯೇಷನ್ಸ್ಗಳು ಮಾಡ್ತಾಯಿದ್ರು. ವಾಸ್ತುದೊಂದು ಡ್ರಾಯಿಂಗ್ ಹಾಕಿ ಇದ್ರಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ ನಾನು, ಇದು ಯಾವ ರೀತಿ ಇರುತ್ತೆ ಅಂತ. ಹಳೆ ವೀಡಿಯೋಸ್ಗಳು ನೋಡಿ, ಲೋಗೋ ಸೈನ್ಸ್ ಅಂತ ಒಂದು ಇದರಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ. 9 ಒಂದು ಪಾರ್ಟ್ಗಳು ಬರುತ್ತೆ, ಅದರಲ್ಲಿ ಒಂದೊಂದು ಜಾಗದಲ್ಲಿ ಒಂದೊಂದು ವಸ್ತುಗಳಿರಬೇಕು ಅಂತ. ಇದಕ್ಕೂ ಕೂಡ ಒಂದು ವಿಸಿಟಿಂಗ್ ಕಾರ್ಡ್ ವಾಸ್ತು ಅಂತ ಒಂದು ಟಾಪಿಕ್ ಬರುತ್ತೆ, ಅಲ್ಲಿ ಇವೆಲ್ಲ ಕೆಲಸ ಮಾಡ್ತವೆ. ಅದಾದಮೇಲೆ ಏನು ಮಾಡ್ತೀವಿ ನಾವು, ಕಲರ್ ಚಾಯ್ಸ್ ಮಾಡ್ತೀವಿ. ಕಲರ್ ಚಾಯ್ಸ್ ಮಾಡಬೇಕಾದ್ರೆ ನಮ್ಮ ಲಕ್ಕಿ ಕಲರ್ ನೋಡಲ್ಲ ನಾವು, ನಾವೇನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತ. ಇಲ್ಲೇನಾಗ್ತದೆ ಕಲರ್ ಸೈನ್ಸ್ ಅಂತ ಕಾನ್ಸೆಪ್ಟ್ ಬರಲ್ಲ. ಪ್ರತಿಯೊಂದು ಬಣ್ಣ ಅದರದ್ದೇ ಆದ ಗುಣಗಳಿರುತ್ತೆ. ಉದಾಹರಣೆಗೆ ಇಲ್ಲಿ ನಾನು ಹೇಳಂಗಿತ್ತಂದರೆ ಆರೆಂಜು, ಯೆಲ್ಲೋ ಮತ್ತು ಬ್ಲ್ಯಾಕ್ ಯೂಸ್ ಮಾಡಿದ್ದಾರೆ. ಬ್ಲ್ಯಾಕ್ ಬಂದಾಗ ಏನಾಗ್ತದೆ ಅಂತಂದರೆ ಸ್ಪೆಷಾಲಿಟಿನ ತೋರಿಸುತ್ತೆ. ಯಾವ ಒಂದು ಹೋಟೆಲ್ ಆಗಲಿ ಅಥವಾ ಯಾವುದೋ ಒಂದು ಇದು ಸೂಪರ್ ಮಾರ್ಕೆಟ್ ಆಗಲಿ, ಎಲ್ಲರೂ ಅಥವಾ ನಿಮಗೆ ಯಾರು ಫ್ರೆಂಡ್ಸ್ ಎಲ್ಲ ಈ ಥರ ಬ್ಲ್ಯಾಕ್ ಇದು ವಿಸಿಟಿಂಗ್ ಕಾರ್ಡ್ ಉಪಯೋಗಿಸ್ತಾರೆ. ಎಸ್ಪೆಷಲಿ ಫೋಟೋಗ್ರಾಫರ್ಸ್ಗಳು ಯೂಸ್ ಮಾಡ್ತಿರ್ತಾರೆ. ಟೆಕ್ನಿಕಲ್ ಸ್ಕಿಲ್ಲಲ್ಲಿ ಜಾಸ್ತಿ ಇರುತ್ತೆ ಮತ್ತು ಇನ್ವೆಸ್ಟ್ಮೆಂಟ್ ಅಂದರೆ ಈ ರೀತಿ ಯಾರ್ದಾದ್ರು ವಿಸಿಟಿಂಗ್ ಕಾರ್ಡ್ ನಿಮಗೆ ಸಿಕ್ಕಿದ್ರೆ ಅವರು ಕಾಸ್ಟ್ಲಿ ಇರುತ್ತೆ, ಅವ್ರ ಸರ್ವೀಸಸ್ ಬಂದು ಕಾಸ್ಟ್ಲಿ ಇರುತ್ತೆ. ಆ್ಯಂಡ್ ಸರ್ವೀಸ್ ಸೈಡನ್ನೇ ಕೆಲಸ ಮಾಡ್ತಾ ಇರ್ತಾರೆ ಇವರು. ಇವನ್ ಗೋಲ್ಡ್ ಶಾಪ್ಗಳಲ್ಲಿ ಕೂಡ ಇದನ್ನು ಉಪಯೋಗಿಸ್ತಾರೆ. ಕಾಸ್ಟ್ ವೈಸ್ ಇದು ಜಾಸ್ತಿ ಇರುತ್ತೆ, ಪ್ರೀಮಿಯಮ್ನೆಸ್ನ ತೋರಿಸುತ್ತೆ. ಆಯಿತಾ? ನೀವು ಮಾಡೋ ಒಂದು ಕೆಲಸದಲ್ಲಿ ಆ ರೀತಿ ಕಾಸ್ಟ್ಲಿ ಇರೋಂತಹ ಒಂದು ಪದಾರ್ಥ ಉಪಯೋಗಿಸ್ತಿದ್ದೀರಾ ಅಥವಾ ಏನೋ ಸೇಲ್ ಮಾಡ್ತಿದ್ದೀರಾ ಅಥವಾ ಸರ್ವೀಸ್ ಆ ಥರ ಇರುತ್ತೆ ಅಥವಾ ನಿಮ್ಮ ಟೆಕ್ನಿಕಲಿ ತುಂಬ ಸ್ಟ್ರಾಂಗ್ ಇದ್ದೀರಾ, ಆ ರೀತಿ ಏನಾರು ಇತ್ತು ಅಂದರೆ ಸ್ಪೆಷಾಲಿಟಿ ಇತ್ತು ಅಂತಂದರೆ, ಲಾಯರ್ಸ್ಗಳು ಕೂಡ ಇದೇ ರೀತಿ ಇರುತ್ತೆ ಅಲ್ವಾ, ಸ್ಪೆಷಾಲಿಟಿ ಹಿಂಗಿರುತ್ತೆ, ಅದರ ಮೇಲೆ ಬ್ಲ್ಯಾಕ್ ಕಲರ್ ಸೆಟ್ ಆಗುತ್ತೆ, ಬ್ಲ್ಯಾಕ್ ಕಲರ್ ಯೂಸ್ ಮಾಡ್ಬೋದು. ಬಟ್ ಇದೆಲ್ಲ ಬಿಸ್ನೆಸ್ಗೂ ಅಲ್ಲ. ಯಾವ ಹೋಟೆಲ್ಗಳಲ್ಲಿ ಈ ರೀತಿ ಬ್ಯಾಕ್ಗ್ರೌಂಡ್ ಯೂಸ್ ಮಾಡ್ತಾರೆ, ಬ್ಲ್ಯಾಕ್ ಆ್ಯಂಡ್ ಗೋಲ್ಡ್ ಯೂಸ್ ಮಾಡ್ತಾರೆ. ಸೊ ಗೋಲ್ಡ್ ಅವ್ರಿಗೆ ರಿಸಲ್ಟ್ ಕೊಡ್ತಾ ಇರುತ್ತೆ. ಬ್ಲ್ಯಾಕ್ ಬಂದು ಏನಾಗ್ತದೆ ಅಂದರೆ ಯುನೀಕ್ನೆಸ್ ಇರುತ್ತೆ. ಸಿಂಗಲ್ ಒಂದು ಬಿಸ್ನೆಸ್ ಏನಾದ್ರು ಮಾಡ್ತಿತ್ತು ಅಥವಾ ಸಿಂಗಲ್ ಒಂದು ಅವ್ರದ್ದು ಒಂದು ಐಟಮ್ಮು ತುಂಬ ಫೇಮಸ್ ಇರುತ್ತೆ, ಬೇರೆದೆಲ್ಲ ಓಡ್ತಿರಲ್ಲ. ತುಂಬ ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಬಂದು ಸೋನಿದು ಲೋಗೋನ ಒಂದ್ಸಲ ನೋಡಿ, ಬ್ಯಾಕ್ಗ್ರೌಂಡಲ್ಲಿ ಬ್ಲ್ಯಾಕ್ ಇದೆ ಮತ್ತು ಮುಂದೆ ಬಂದು ಸುಮಾರು ಕಂಪ್ನಿಗಳಲ್ಲೆಲ್ಲ ಇದೇ ಥರ ಯೂಸ್ ಮಾಡ್ತಾ ಇದ್ದಾರೆ. ಈವನ್ ಮಹೇಂದ್ರ ಕೂಡ ಯೂಸ್ ಮಾಡ್ತಿದ್ದಾರೆ. ಅವ್ರು ಏನು ಮಾಡ್ತಾರೆ ಅಂದರೆ ಟೆಕ್ನಿಕಲ್ ಆಗಿ ಅವ್ರಿಗೆ ಸ್ಟ್ರೆಂತ್ ಎಲ್ಲಿರುತ್ತೋ ಅಲ್ಲಿ ಕೆಲಸ ಮಾಡ್ತಾರೆ. ಈಗ Mahindra complete black and red focus ಮಾಡ್ತಿರೋದು. ಅವ್ರು ಏನು ಮಾಡ್ತಿದ್ದಾರೆ ಅಂದರೆ SUVಗಳ ಮೇಲೆ ಮಾತ್ರ ಫೋಕಸ್ ಮಾಡ್ತಿದ್ದಾರೆ. ಆ ರೀತಿ ಇರುತ್ತೆ ಇದು.
ಆಯಿತಾ? ದೊಡ್ಡ ದೊಡ್ಡ ಕಂಪ್ನಿಗಳು, ಗೊತ್ತಿರೋ ಕಂಪ್ನಿಗಳು ಬೇಡ, ನಿಮಗೆ ವಿಸಿಟಿಂಗ್ ಕಾರ್ಡ್ಗಳು ಕೈಗೆ ಸಿಗೋದಲ್ಲ, ಅದನ್ನು ನೀವು ಅನಾಲಿಸಿಸ್ ಮಾಡ್ತಾ ಹೋಗಿ. ಏನಕ್ಕೆ ಬಿಸ್ನೆಸ್ ಮೆನ್ನಾಗಿ ಯಾರ್ದಾದ್ರು ವಿಸಿಟಿಂಗ್ ಕಾರ್ಡ್ ಕೊಟ್ಟಾಗ ಅದನ್ನು ನೀವು ಅನಾಲಿಸಿಸ್ ಮಾಡೋಷ್ಟಾದ್ರು ಗೊತ್ತಿರಬೇಕು. ತುಂಬ ಎನ್ಕ್ವೈರೀಸ್ ಬರ್ತವೆ, ಮಾರ್ಕೆಟಿಂಗ್ ಆಪರ್ಚುನಿಟೀಸ್ಗಳು ಬರ್ತವೆ, ಸೇಲ್ಸ್ ಮೆನ್ಗಳು ಬರ್ತಾರೆ, ಅವರ ಒಂದು ಕಂಪ್ನಿ ವಿಸಿಟಿಂಗ್ ಕಾರ್ಡನ್ನ ಕೊಡ್ತಾರೆ. ಎಲ್ಲರೂ ಕೂಡ ವಿಸಿಟಿಂಗ್ ಕಾರ್ಡ್ ಕೊಡ್ತಾರೆ ಈಗ. ಸೊ ನಿಮಗೆ ಕಂಪ್ನಿ ಬಗ್ಗೆ ಬ್ಯಾಕ್ಗ್ರೌಂಡ್ ಬೇಕು, ಯಾವ ರೀತಿ ಇರುತ್ತೆ ಏನು ಅಂತ ಈ ಒಂದು ಅನಾಲಿಸಿಸಲ್ಲೇ ಗೊತ್ತಾಗ್ಬಿಡುತ್ತೆ. ಉಲ್ಟಾ ನನ್ನ ಸ್ವಂತ ಬಿಸ್ನೆಸ್ಗೆ ಮಾಡ್ತಿದ್ದೀನಿ ಅಂದರೆ ನಾನು ಚೂಸ್ ಮಾಡ್ತೀನಿ, ನನಗೆ ಇದೇ ಬಣ್ಣ ಬೇಕು, ನನ್ನ ಬಿಸ್ನೆಸ್ ಈ ರೀತಿಯೇ ಇರಬೇಕು, ನನ್ನ ಬಿಸ್ನೆಸ್ ಈ ರೀತಿ ಮಾಡೋಕ್ಕೆ ಇಷ್ಟ ಇದೆ ಅಂತ. ಹಾಗೇನು ಮಾಡ್ತೀವಿ, ಬಣ್ಣಗಳ ಬಗ್ಗೆ ನಿಮಗೆ ಒಂದು ಮಾಹಿತಿ ಇರೋದು ಇಂಪಾರ್ಟೆಂಟ್. ಸೊ ಯಾವಾಗಲೂ ಕೂಡ ನೋಡಿ, ಕಲರ್ಸ್ ಏನು ಯೂಸ್ ಮಾಡ್ತೀವಿ, ಕಲರ್ಸ್ನ ಏನು ಚೂಸ್ ಮಾಡ್ತೀರಾ, ತುಂಬ ಇದು ಮುಖ್ಯ ಆಗ್ತದೆ. ಇದಾದಮೇಲೆ ಏನು ಮಾಡ್ತೀರಾ, ಲೋಗೋ. ಎಷ್ಟೋ ಜನ ಏನು ಮಾಡ್ತೀವಿ, ನಾವು ಲೋಗೋ ನೆಗ್ಲೆಕ್ಟ್ ಮಾಡ್ತೀವಿ. ನೋಡಿ, ಇಲ್ಲಿರೋಂತಹ ಎಲ್ಲ ಕಂಪ್ನಿಗಳ ಮೇಲೆ ಒಂದ್ಸಲ ನಾನು ಕರ್ಸರ್ ಮೂವ್ ಮಾಡ್ತೀನಿ, ಇಲ್ಲಿರೋದು ಎಲ್ಲ ಕಂಪ್ನಿಗಳು ನಿಮಗೆ ಗೊತ್ತಿರುತ್ತೆ, ಎಲ್ಲನೂ ಇದು ಗೊತ್ತಿರುತ್ತೆ, ಇದು ಗೊತ್ತಿರುತ್ತೆ, ಇದು ಗೊತ್ತಿರುತ್ತೆ, ಇದು ಗೊತ್ತಿರುತ್ತೆ. ಇದ್ರ ಹೆಸರು ಎಲ್ಲರಿಗೂ ಗೊತ್ತಾಗ್ತದಲ್ವ? ಕೆಲವ್ರಿಗೆ ಇದು ಗೊತ್ತಿಲ್ಲದೆ ಇರಬಹುದು, ಬಟ್ ಆಲ್ಮೋಸ್ಟ್ ಎಲ್ಲರಿಗೂ ಇದಂತೂ ಯೂಸ್ ಮಾಡಿರ್ತಾರೆ. ಇನ್ನು 3-4 ಏನಿದೆ ಅದು ಈಗ ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ ಇದು. ಸೊ ಪಿಂಟ್ರೆಸ್ಟ್ ಆಗಿರ್ಬೋದು, ಯೂಟ್ಯೂಬ್ ಆಗಿರಬಹುದು, ಟ್ವಿಚ್ ಆಗಿರಬಹುದು, ಎಲ್ಲನೂ ಕೂಡ ಒಂದಲ್ಲ ಒಂದು ಕಡೆ ನೋಡಿರ್ತೀರ. ಬಟ್ ಮೆಟಾ ಏನಂತಂದರೆ ಈ ರೀತಿ ಏನೋ ಒಂದು ಲೋಗೋನ ಆಯ್ಕೆ ಮಾಡ್ತಾರೆ, ಇದರಿಂದ ಡಿಸೈನ್, ಇದು ಇನ್ಫಿನಿಟಿ ಥರ ಸಿಂಬಲ್ ಮಾಡಿದ್ದಾರೆ, ಇದು ಬಂದು ಒಂದು ಪಾಯಿಂಟ್ ಬೇಕು ಅಂತ ಟಚ್ ಮಾಡಿದ್ದಾರೆ, ಇಲ್ಲಿ ಬಂದು ಅಷ್ಟೇ ನೋಡಿ. ಮತ್ತು ಕೆಲವು ರೌಂಡ್ ಇವೆ ಲೋಗೋಗಳು, ಕೆಲವು ಹಾರಿಜಾಂಟಲಾಗಿ ಉದ್ದ ಇದೆ, ಇದರ ಒಳಗೆ ಶೇಪ್ಗಳು ಬರ್ತವೆ. ಇದರಲ್ಲಿ ಏನಾಗಿದೆ, ಇನ್ಫಿನಿಟಿ ಥರ ಹೋಗಿದೆ, ಇಲ್ಲಿ ಒಂದು ಕಾಲಿಂಗ್ ಆಪ್ಷನ್ ಬಂದಿದೆ, ಇಲ್ಲಿ ಇದ್ರೊಳಗಡೆ ಕಲರ್ಸ್ಗಳೇನಿದೆ, ಕಲರ್ಗಳು ಚೇಂಜಿಂಗ್ ಇದೆ. ಅದೇ ರೀತಿ ಇದೆ ಪ್ಲ್ಯಾಟ್ಫಾರ್ಮ್ ಅದು. ಇದಕ್ಕೆ ಸ್ಟೇಬಲಾಗಿ ಗೊತ್ತೇ ಇಲ್ಲ ಇನ್ಸ್ಟಾಗ್ರಾಮಲ್ಲಿ ಏನು ಮಾಡಬೇಕು ಅದು. ಇನ್ಸ್ಟಾಗ್ರಾಮ್ ಪ್ಲ್ಯಾಟ್ಫಾರ್ಮಲ್ಲಿ ಏನಂದರೆ ಏನು ಅದು ಒಂದು ಕರೆಕ್ಟಾಗಿ ಇದಕ್ಕೆ ಅಂತಲೇ ಇಲ್ವೇ ಇಲ್ಲ, ಅದು ರೀಲ್ಸಿಗೆ ಮಾತ್ರ ನಾ ಇನ್ನೊಂದಕ್ಕಂತ ಇಲ್ವೇ ಇಲ್ಲ, ಎಲ್ಲನೂ ಶೇರ್ ಆಗ್ತಾ ಇರ್ತದೆ. ಸೊ ಇನ್ಸ್ಟಾಗ್ರಾಮಲ್ಲಿ ಏನಾಗ್ತದೆ ಅಂದರೆ ರೆಫರಲ್ ಥ್ರೂ ಹೋಗ್ತು, ಡೌನ್ ಆಗ್ತು, ಆ ರೀತಿ ಹೋಗ್ತಾ ಇರ್ತೀನಿ. ಯಾಕಂದರೆ ಕಲರ್ಸ್ಗಳು ಎಷ್ಟು ಕಲರ್ಸ್ಗಳಲ್ಲಿ ಯೂಸ್ ಮಾಡ್ತೀವಿ ಅಷ್ಟು ಕನ್ಫ್ಯೂಷನ್ನ ಕ್ರಿಯೇಟ್ ಮಾಡುತ್ತೆ. ಅಥವಾ ಮಲ್ಟಿಪಲ್ ಆಗಿ ಬೇರೆ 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 ಥರ ಒಂದು ಆ್ಯಕ್ಟಿವಿಟೀಸ್ಗಳು ನಡೀತಾ ಇರ್ತವೆ. ಗೂಗಲಲ್ಲಿ ಕೂಡ, ಗೂಗಲ್ ಹೋಗೋದ್ರಲ್ಲೂ ಕೂಡ ಇದೇ ರೀತಿ ಇದೆ. ಇದು ನೋಡಿ, ಇವಾಗ ಫೇಸ್ಬುಕ್ಕಲ್ಲಿ ಲಾಂಚ್ ಮಾಡಲ್ಲ ಥ್ರೆಡ್ಸ್. ಸೊ ಥ್ರೆಡ್ ಬಂದು ಕೆಲವರು ಮಾತ್ರ ಸೆಲೆಕ್ಟ್ ಮಾಡೋದು, ಕ್ರಿಯೇಟಿವ್ ಆಗಿರ್ತಾರೆ ಅವ್ರು ಮಾತ್ರ ಆಯ್ಕೆ ಮಾಡ್ತಾರೆ, ಬೇರೆಯವರೆಲ್ಲ ಅಷ್ಟೊಂದು ಆ್ಯಕ್ಟಿವ್ ಆಗಿರೋ ಇದು ಮಾಡಲ್ಲ, ಟ್ರೈ ಮಾಡ್ತಾರೆ ಬಟ್ ಇದು ಕನೆಕ್ಟ್ ಆಗಲ್ಲ. ಸ್ನ್ಯಾಪ್ಚಾಟ್ದು ಯೆಲ್ಲೋ ಕಲರ್ ಚೇಂಜ್ ಆಯಿತು, ಸೊ ಫಾಸ್ಟ್ ಆಯಿತು. ರೆಡಿಟಲ್ಲೂ ಕೂಡ ಅಷ್ಟೇ. ರೆಡಿಟಲ್ಲಿ ಏನು ಮಾಡ್ತೀವಿ ನಾವು, ಚೂಸ್ ಮಾಡಿ ಹೋಗಿ ಅಲ್ಲಿ ನಾವು ರಿವ್ಯೂಸ್ಗಳು, ಫೀಡ್ಬ್ಯಾಕ್ಸ್ಗಳು ಕೊಡ್ತಿರ್ತೀವಿ. ಆರೆಂಜ್ ಕಲರ್ ಯಾವಾಗಲೂ ಏನು ಮಾಡ್ತೀವಿ, ಚೂಸ್ ಮಾಡ್ತೀವಿ. ನನ್ನ ಲೋಗೋದಲ್ಲೂ ಕೂಡ ಅದೇ ರೀತಿ ಇರೋದು. ಸೊ ಕಲರ್ಸ್ ಏನು ಯೂಸ್ ಇರುತ್ತೆ ಅದರ ಒಂದು ಇಂಪ್ಯಾಕ್ಟ್ ಇರುತ್ತೆ. ಇದನ್ನು ಇನ್ಫಾರ್ಮೇಷನ್ ಥರ ತಿಳ್ಕೊಂಡಿರಿ, ತೀರಾ ಅವಶ್ಯಕತೆ ಇರಲ್ಲ. ಬಟ್ ಯಾರಿಗಾದರೂ ಬಿಸ್ನೆಸ್ ಮಾಡ್ತಿರೋರು, ಸ್ಟಾರ್ಟ್ ಮಾಡೋರು ಈ ಒಂದು ಮಾಹಿತಿಗಳನ್ನ ನೆನ್ಪಿಟ್ಕೊಳ್ಳಿ. Bank of Baroda best example ಇದಕ್ಕೆ. ಅವರು ಚೂಸ್ ಮಾಡ್ತಾರೆ ಕಸ್ಟಮರ್ಸ್ ಎಲ್ಲರೂ ಅಷ್ಟೇ, ಯಾರು ಹೋಗಲ್ಲ ಅಕೌಂಟ್ ಓಪನ್ ಮಾಡಿಸೋದು ಇಲ್ಲ, ಮತ್ತು ಚೂಸ್ ಮಾಡ್ತಾರೆ ಅವ್ರು ಯಾವಾಗ್ಲೂ. ಚೂಸೇ ಇರುತ್ತೆ ಅವ್ರದ್ದು. ತುಂಬ ಒಂದು ಕ್ಲೋಸ್ ಆದರೆ ಮ್ಯಾನೇಜರ್ ಲೆವೆಲಲ್ಲಿ ಒಳಗಡೆ ಅವರು ಬಿಸ್ನೆಸ್ಸೇ ಬೇರೆ ಥರ ಇರುತ್ತೆ ಅದು. ಸೊ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುತ್ತೆ. ಈ ಸೇಮ್ ಕಲರ್ ಕಾನ್ಸೆಪ್ಟ್ಗಳು ಬ್ಯಾಂಕ್ಗಳಲ್ಲಿ ಬರುತ್ತೆ, ಇನ್ನೊಂದ್ರಲ್ಲಿ ಬರುತ್ತೆ, ಎಲ್ಲದರಲ್ಲೂ ಕೂಡ ಬರುತ್ತೆ. ಓಕೆನಾ? ಒಂದು ಈ ರೀತಿ. ಇನ್ನೊಂದು ಏನು ಮಾಡ್ತಾರೆ, ನೇಮ್ನೇ. ಉದಾಹರಣೆ ನೋಡಿ, VRL best example. ನೇಮನ್ನೇ ಲೋಗೋ ಆಗಿ ಉಪಯೋಗಿಸ್ತಾರೆ. VRL ಬಂದು ಲೋಗೋ, ಇದು ಅವರ ಒಂದು ಹೆಸರು. ಫೆಡೆಕ್ಸ್ ಬಂದು ಫುಲ್ ಹೆಸರು ಮತ್ತು ಇದನ್ನು ಅವರು ಲೋಗೋ ಆಗಿ ಉಪಯೋಗಿಸ್ತಾರೆ. ಬ್ಲೂ ಡಾರ್ಟ್ ಇದೇ ರೀತಿ ಇರುತ್ತೆ, ಎರಡು ಕಲರ್ ಇದೆ, ಇದಿದೆ. ಇದನ್ನು ಹಾರಿಜಾಂಟಲ್ ಲೋಗೋ ಅಂತ ಹೇಳ್ತೀವಿ. ಹಾರಿಜಾಂಟಲ್ ಲೋಗೋ ಬಂದು ಲಾಂಗ್ ರನ್ಗೆ ಪ್ಲ್ಯಾನ್ ಮಾಡ್ತಾರೆ, ಸ್ಟೆಬಿಲಿಟಿನ ತೋರಿಸುತ್ತೆ. ಕೆಳಗಡೆ ಬಂದು DHL ಇದು, ಆಯಿತಾ, ಒಂದೇನೇ ಇದು. ಲೆನ್ಸ್ ಕಾರ್ಟ್ ಇದು. ಲೆನ್ಸ್ ಕಾರ್ಟಲ್ಲಿ ನೋಡಿ ಮಲ್ಟಿಪಲ್ ಕಲರ್ಸ್. ಸೊ ಲೆನ್ಸ್ ಕಾರ್ಟಲ್ಲಿ ಎಲ್ಲನೂ ಟ್ರೈ ಮಾಡ್ತಾ ಇದ್ದಾರೆ, ಈಗ ಎಲ್ಲನೂ ಕೂಡ ಟ್ರೈ ಮಾಡ್ತಿದ್ದಾರೆ. ಮತ್ತು ರೌಂಡ್ ಲೋಗೋ ಒಂದು ಹಾರಿಜಾಂಟಲ್ ಆಗಿರುವಂಥದ್ದು, ಚಿಕ್ಕ ಲೋಗೋ ಇದು, ರೆಕ್ಟ್ಯಾಂಗಲ್ ಶೇಪ್ ಇರುವಂಥದ್ದು. ಇನ್ನೊಂದು ಬಂದು ಸ್ಕ್ವೇರ್ ಶೇಪ್ ಇರುವಂಥದ್ದು. ಈಗ ಇಲ್ಲಿ ಲೋಗೋ ಡಿಸೈನ್ ಮಾಡಿಸ್ಬೇಕು ಅಥವಾ ಲೋಗೋ ಡಿಸೈನ್ ಬಗ್ಗೆ ಏನೋ ಹೇಳ್ತಾ ಇದ್ರು, ಲೋಗೋಯಿಂದ ಏನಾಗುತ್ತೆ ಏನು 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 ಅಂತಂದರೆ ಇದು ನಿಮ್ಮ ಗುರುತು. ಇದು ಇಲ್ಲಿ ಇನ್ಸ್ಟಾಗ್ರಾಮನ್ನು ಹಾಕೋದು ಬೇಡ, ಈ ಸಿಂಬಲ್ ಹಾಕಿ ಪಕ್ಕದಲ್ಲಿ ನಾನು ಇನ್ಸ್ಟಾಗ್ರಾಮ್ ID ಹಾಕಿದ್ರೆ ಎಲ್ರಿಗೂ ಇನ್ಸ್ಟಾಗ್ರಾಮ್ ID ಅಂತ ಗೊತ್ತು, ಮ್ಯಾಕ್ಸಿಮಮ್ ಜನಗಳು ಗೊತ್ತಿದ್ದು. ಸೊ ರೀಚನ್ನ ಕೊಡುವಂಥದ್ದು, ಐಡೆಂಟಿಟಿನ, ನಮ್ಮ ಗುರುತನ್ನ ಕೊಡುವಂಥದ್ದು ಲೋಗೋ. ಇದರಲ್ಲಿ ಈಗ ಏನಾಗ್ತದೆ ಅಂದರೆ ಸೈಂಟಿಫಿಕ್ ಲೋಗೋ ಅಂತ ಬಂದಾಗ ನೋಡಿ, ಉದಾಹರಣೆಗೆ ಇಲ್ಲೊಂದು ಆರೋ ಮಾರ್ಕ್ ಕೊಟ್ಟಿದ್ದಾರಲ್ವ ಇಲ್ಲಿ, ಇದು ಕೂಡ ಏನಾಗ್ತದೆ ಆರೋ ಮಾರ್ಕ್ ಆಗ್ತದೆ. ಮತ್ತು ಇಲ್ಲಿ ಸ್ಲೋ ಇದೆ. ಇದರ ಬ್ಯಾಕ್ಗ್ರೌಂಡ್ ಏನಿದೆ, ಈಗ ಯೂಶ್ವಲಿ ಯೂಟ್ಯೂಬ್ ಕಂಪ್ಲೀಟ್ಲಿ ರೆಡ್ಡೇ ಯೂಸ್ ಮಾಡೋದು. ಯಾವುದೇ ಬಿಸ್ನೆಸ್ ತೊಗೊಳ್ಳಿ, ಯಾವುದೇ ಇದು ಮಾಡಿ, ಬ್ಯಾಕ್ಗ್ರೌಂಡ್ ರೆಡ್ ಯೂಸ್ ಮಾಡ್ತೀರಾ ಅಂತಂದರೆ ಅಲ್ಲಿ ಎನ್ಕ್ವೈರೀಸ್ ಜಾಸ್ತಿ ಬರ್ತವೆ, ಅಲ್ಲಿ ಕನ್ವರ್ಷನ್ ಆಗಲ್ಲ ಅಂತ ಹೇಳ್ತೀವಿ. ಎನ್ಕ್ವೈರಿ ಬೇಕು ನಿಮ್ಮ ಬಿಸ್ನೆಸ್ಸಲ್ಲಿ ಅಂತಂದರೆ ಇದನ್ನು ಮಾಡಿ. ಎಕ್ಸಾಂಪಲ್ ಇದು. ಬಟ್ ಈ ರೆಡ್ಗೂ ಇಲ್ಲೇನಿದೆ ನೋಡಿ ಇಲ್ಲಿ, ಸೊ ಇದು ಪ್ರೀಮಿಯಮ್ನೆಸ್ನ ಮತ್ತು ರೆಫರಲ್ನ ತೋರಿಸುತ್ತೆ. ಇವನ್ ಇದು ಕೂಡ, ಇದು ಯಾರು ರೆಫರ್ ಮಾಡಿದ್ರೆ ಯೂಸ್ ಮಾಡ್ತಾರೆ, ಶೇರ್ ಮಾಡ್ತಾರೆ. ಇನ್ಸ್ಟಾಗ್ರಾಮಲ್ಲಿ ಶೇರ್ ಆಗೋದು ಜಾಸ್ತಿ ಆಗ್ತದೆ, ವೀಡಿಯೋಸ್ಗಳು ಶೇರ್ ಆಗ್ತದೆ. ಇಲ್ಲಿ ಬಂದು ಫಾಸ್ಟ್ನ ತೋರಿಸುತ್ತೆ ಮತ್ತು ಟೆಕ್ನಿಕ್ಯಾಲಿಟಿ ಕೂಡ ತೋರಿಸ್ತಾ ಇದೆ. ದೊಡ್ಡ ಕಂಪ್ನಿನ ಹ್ಯಾಂಡಲ್ ಮಾಡಬೇಕಂದ್ರೆ ಟೆಕ್ನಿಕಲಿ ಸ್ಟ್ರಾಂಗ್ ಇರುವಂತಹ ಒಂದು ಕಂಪ್ನಿ ಆಗಿರುತ್ತೆ. ಪ್ರೀಮಿಯಮ್ನೆಸ್ನ ಕೂಡ ತೋರಿಸುತ್ತೆ. ಇವ್ರದ್ದು ಕೂಡ ಹೋಗ್ತಾ ಹೋಗ್ತಾ ಕಾಸ್ಟ್ ಜಾಸ್ತಿ ಆಗಿ ಸ್ಟಾರ್ಟ್ ಆಯಿತು, ಕಾಸ್ಟ್ಲಿ ಇದೆ. ಇವರು ಕ್ವಾಲಿಟಿ ಟೆಕ್ನಿಕ್ಯಾಲಿಟಿ ಮೇಲೆ ವರ್ಕ್ ಮಾಡ್ತಾರೆ. ಏನಂದರೆ ಬ್ಲ್ಯಾಕ್ ಬಗ್ಗೆ ಮಾತಾಡೋದಲ್ಲ, ಅದು ಬ್ಯಾಕ್ಗ್ರೌಂಡ್ ಎಲ್ಲೋ ಇರೋದು ಏನು ಮಾಡುತ್ತೆ ಅಂದರೆ ಸ್ಪೀಡ್ನ ತೋರಿಸುತ್ತೆ. ಟ್ರಾವೆಲ್ ಕಂಪ್ನಿ ಇರೋದ್ರಿಂದ ಓಲಾ ಲೋಗೋ ಕೂಡ ಇದೇ ರೀತಿ ಇರೋದು, ರ್ಯಾಪಿಡೋ ಕೂಡ ಆಲ್ಮೋಸ್ಟ್ ಹಿಂಗೆ ಇರೋದು. ಎಲ್ಲೋ ಯೂಸ್ ಮಾಡೋದು ಫಾಸ್ಟ್ ಮೂವಿಂಗು, ಫಾಸ್ಟ್ ಫುಡ್ ಬಿಸ್ನೆಸ್ಗಳಿಗೆ, ಸೂಪರ್ ಮಾರ್ಕೆಟ್ಗಳಿಗೆ ಸೂಟೇಬಲ್ ಇದು. ಯಾರ್ದಾರು ಸೂಟ್ ಈ ಥರ ಇತ್ತು ಅಂದರೆ ಚೆಕ್ ಮಾಡ್ತಾ ಹೋಗಿ, ಸ್ಪೀಡ್ ತೋರಿಸುತ್ತೆ. ಇದು ಕೂಡ ಸ್ಪೀಡ್ ತೋರಿಸುತ್ತೆ. ಇದು ಬೇಸಿಕ್ ಕಲರ್ಸ್. ಇದರಲ್ಲಿ ನಾವು ಕಲರ್ ಟೆಂಪ್ಲೇಟ್ಸ್ಗಳು ತೆಗೆದ್ರೆ ಅಂದರೆ ಈ ಒಂದು ಶೇಡ್ಸ್ಗಳು, ಬ್ಲೂ ಅಲ್ಲೇ ತುಂಬ ಶೇಡ್ ಬರುತ್ತೆ, ಗ್ರೀನಲ್ಲೇ ತುಂಬ ಶೇಡ್ ಬರುತ್ತೆ, ಸಿಲ್ವರಲ್ಲೇ ತುಂಬ ಥರ ವೆರೈಟಿ ಬರ್ತವೆ, ಡಾರ್ಕ್ ಬರುತ್ತೆ, ಲೈಟ್ ಬರುತ್ತೆ, ಗ್ರೇ ಬರುತ್ತೆ. ಈ ಥರ ನಾವು ಕಲರ್ಗಳನ್ನ ಚೂಸ್ ಮಾಡಬೇಕಾದ್ರೆ ಅದು ಆಯಾ ಒಂದು ಕ್ವಾಲಿಟಿಗಳನ್ನ ಕೊಡುತ್ತೆ ಅಂತ ಹೇಳ್ತೀವಿ.
ಆಯಿತಾ? ಸೊ ಇವರು ಡಿಸೈನ್ ಮಾಡ್ಬೇಕಾದ್ರೆ ಬೇಕು ಅಂತ ಏನು ಮಾಡಿರಲ್ಲ, ಇದು ಮಾಡಿರ್ತಾರೆ. ಬಟ್ ಇದನ್ನು ತುಂಬ ಜನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ ಇನ್ಸ್ಟಾಗ್ರಾಮ್, ಯೂಟ್ಯೂಬಲ್ಲಿ. ನಿಮ್ಗೆ ಸಿಕ್ಕಿಲ್ಲ ಅಂತಂದರೆ ಫ್ಯೂಚರಲ್ಲಿ ಸಿಗೋಕ್ಕೆ ಸ್ಟಾರ್ಟ್ ಆಗ್ತದೆ. ತುಂಬ ಜನ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ, ಲೋಗೋ ಈ ರೀತಿ ಇರುತ್ತೆ, ಲೋಗೋ ಚೇಂಜ್ ಮಾಡಿದ್ರೆ ಬಿಸ್ನೆಸ್ ವರ್ಕ್ ಆಗುತ್ತೆ, ಸೈಂಟಿಫಿಕ್ ಲೋಗೋ ಡಿಸೈನ್ ಎಲ್ಲನೂ ಕೂಡ ಆ್ಯಕ್ಚುಲಿ ವರ್ಕ್ ಆಗುತ್ತೆ. ನಾವೇನು ಮಾಡ್ತಿದ್ದೀವಿ ಅಂತಂದರೆ, ನಾವು ವಿಸಿಟಿಂಗ್ ಕಾರ್ಡ್ಗಳೇನು ಬರ್ತವೆ ಅಲ್ಲಿ ನಾವು ಇದನ್ನು ಯೂಸ್ ಮಾಡ್ತಾ ಇದ್ದೀವಿ. ಆ್ಯಕ್ಯುರೇಸಿ ಕೂಡ ಹಂಗೆ ಇರುತ್ತದು. ಈ ರೀತಿ ಒಂದು ವಿಸಿಟಿಂಗ್ ಕಾರ್ಡ್ ಬಂತು ಅಂದರೆ ವ್ಯಕ್ತಿ ಈ ರೀತಿ ಇರ್ತಾರೆ ಅಂತ. ಇದಕ್ಕೆ ಎಕ್ಸಾಂಪಲ್ ಕೂಡ ಇದೇನೆ. ಯಾವುದಂತಂದರೆ ಆ ಲೋಗೋ ತೋರಿಸಿದ್ನಲ್ಲ, ಅದೇ ಕೊನೆಯಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ಸೊ ಬಿಸ್ನೆಸ್ಸಲ್ಲಿ ಈಗ ನೀವು ಕಲರ್ನ ಸೆಲೆಕ್ಟ್ ಮಾಡಬೇಕಾದ್ರೆ ಲೋಗೋ ಸೆಲೆಕ್ಷನಲ್ಲಿ ಈ ಎರಡು ಪಾಯಿಂಟ್ಗಳು ನೆನ್ಪಿಟ್ಕೊಳ್ಳಿ. ಲಕ್ಕಿ ನಂಬರ್ ಹೋಗ್ಬಾರ್ದು. ಯಾವ ಕಲರ್ ಏನು ಬಿಸ್ನೆಸ್ಗೆ ಹೆಲ್ಪ್ ಆಗುತ್ತೆ ಅದು, ಮತ್ತು ಯಾವ ಬಿಸ್ನೆಸ್ ಈಗ ಏನು ಬಿಸ್ನೆಸ್ ಮಾಡ್ತೀರಾ, ಬಿಸ್ನೆಸ್ ಟೈಪ್ ಇರುತ್ತೆ. ಕೆಲವರಲ್ಲಿ ಬಿಸ್ನೆಸ್ ಚೇಂಜಸ್ಗಳು ಮಾಡೋಕ್ಕಾಗಲ್ಲ. ಹೋಟ್ಲಲ್ಲಿ ಏನು ಮಾಡ್ತೀರಾ, ಒಂದು 10ರಿಂದ ಇನ್ನೊಂದು 10 ವೆರೈಟಿಗಳು ತರಬಹುದು. ಬೆಸ್ಟ್ ಎಕ್ಸಾಂಪಲ್ ರಾಮೇಶ್ವರಂ ಕೆಫೆ ಏನಿದೆ ಅದು ಬ್ಲ್ಯಾಕ್ ಬ್ಯಾಕ್ಗ್ರೌಂಡು ಮತ್ತು ಗೋಲ್ಡ್ ಕಲರ್ ಇರೋವಂಥದ್ದು. ಸೊ ವೆರೈಟೀಸ್ ತಂದರೂ ಕೂಡ ಅದು ಹೆಂಗಿರುತ್ತೆ ಹೇಳಿ, ಟೆಕ್ನಿಕ್ಯಾಲಿಟಿ ಕೂಡ ಮೇಲೆ ಇದು ಮಾಡ್ತಾ ಇದ್ದಾರೆ. ಆ್ಯಂಡ್ ಪ್ರೀಮಿಯಮ್ನೆಸ್ ಕ್ವಾಲಿಟಿ, ಅದು ಪ್ರೈಸ್ ಏನಿದೆ ಇರುತ್ತೆ ಚೆನ್ನಾಗಿ ಅವ್ರದ್ದು, ಓಕೆನಾ. ಮೈಸೂರಲ್ಲಿ ಬಂದರೆ ಮೈಲಾರಿ ಹೋಟೆಲ್ಲು, ಅದು ರೀಸೆಂಟಾಗಿ ನೋಡಿದೆ. ಅದು ಸೇಮ್ ಫಸ್ಟ್ ಸಿಂಪಲ್ ಆಗಿತ್ತು, ದೊಡ್ಡದು ಮಾಡಿದ್ರು, ಯಾವಾಗಲೂ ಫಿಲ್ ಇರುತ್ತೆ. ದೋಸೆ, ಬರೀ ದೋಸೆ ಸೇಲ್ ಮಾಡಿಕೊಂಡು. ಕೆಲವು ಹೋಟೆಲ್ಸ್ಗಳಿವೆ ಅದೇ ರೀತಿ ಬರೀ ಇಡ್ಲಿ ಮಾತ್ರ ಇದು ಮಾಡ್ಕೊಂಡು, ಅದೇ ಸ್ಪೆಷಾಲಿಟಿ ಇರುವಂಥವು. ಆ ಕಲರ್ಸ್ಗಳನ್ನ ನೋಡಿ ಬ್ಲ್ಯಾಕ್ ಎಲ್ಲೋ ಒಂದು ಕಡೆ ಬ್ಯಾಕ್ಗ್ರೌಂಡಲ್ಲಿ ಡಾಮಿನೇಟಿಂಗ್ ಇರುತ್ತೆ. Black and chrome, rose gold ಈ ಕಲರ್ಸ್ಗಳನ್ನ ಯೂಸ್ ಮಾಡ್ತಾರೆ. ಮಹೇಂದ್ರ ಲೋಗೋ ಕೂಡ ಬೆಸ್ಟ್ ಎಕ್ಸಾಂಪಲ್ ಇದಕ್ಕೋಸ್ಕರ. ಅದು ಕೆಲವರು ಮಾಡಿಸಿದ್ರು ಅಂತ ಹೇಳ್ತಾರೆ, ಮಾಡಿಸಿಲ್ಲ ಅಂತ ಹೇಳ್ತಾರೆ, ನನಗಂತೂ ಗೊತ್ತಿಲ್ಲ ಅದು. ಬಟ್ ಲೋಗೋ ಚೇಂಜ್ ಆದಮೇಲಿಂದ ಅವ್ರದ್ದು ಇಂಟರ್ನ್ಯಾಷ್ನಲ್ಲಿ ಏನೊಂದು ಸೇಲ್ಸ್ ಆಗ್ತಿದೆ ತುಂಬ ಜಾಸ್ತಿ ಆಗಿದೆ. ಅದು ಶಾರ್ಪ್ ಶಾರ್ಪ್ ಎಡ್ಜಸ್ ಬೇಕು ಅಂತಂದ್ಬಿಟ್ಟು, ಅಂದರೆ ಕಾಂಪಿಟೇಷನ್ ತೋರಿಸುತ್ತೆ. ಶಾರ್ಪ್ ಎಡ್ಜಸ್ ಎಷ್ಟಿರುತ್ತೆ ಅಷ್ಟು ಕಾಂಪಿಟೇಷನ್ ತೋರಿಸುತ್ತೆ. ಕಾಂಪೀಟ್ ಮಾಡೋಕ್ಕೆ ರೆಡಿ ಇದ್ದೀರಾ ಅಂತಂದ್ಬಿಟ್ಟು ರಿಸ್ಕ್ ತೊಗೊಳ್ಳೋದನ್ನು ತೋರಿಸುತ್ತೆ. ಅದೇ ರೀತಿ ಲೋಗೋ ಚೂಸ್ ಮಾಡಿದ್ರು ಬ್ಲ್ಯಾಕ್ ಆ್ಯಂಡ್ ರೆಡ್ ಥೀಮಲ್ಲಿ. ಸೊ ಎಲ್ಲ ಥರ ಜನಗಳನ್ನ ಅಟ್ರ್ಯಾಕ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ಟೆಕ್ನಿಕಾಲಿಟಿ ಇದು ಮಾಡಿದ್ರು, ಬ್ಲ್ಯಾಕ್ ಆ್ಯಂಡ್ ರೆಡ್ ಥೀಮಲ್ಲೇ ಕ್ಯಾರಿ ಮಾಡ್ತಾ ಬಂತು, ರಿಸಲ್ಟ್ ಕೊಡ್ತಿದ್ದೆ ಅವ್ರಿಗೆ. ಜಗಳ ಅವ್ರ ಒಂಥರ ಈ ಕಾಂಪಿಟೇಷನ್ ಹೆಂಗಿರುತ್ತೆ ಅಂದರೆ ಬೇಕಾದ್ರೆ ಹೊಡೆದಾಡ್ಕೊಂಡು ಪ್ರೂವ್ ಮಾಡೋಕ್ಕೆ ರೆಡಿ, ಆ ಮಟ್ಟಿಗೆ ಸಿಕ್ಕಾಪಟ್ಟೆ ಒಂಥರ ತುಂಬ ರಫಾಗಿ ಮಾರ್ಕೆಟಲ್ಲಿ ಇದು ಮಾಡ್ತಾ ಇದ್ದಾರಲ್ವ, ಅದನ್ನು ತೋರಿಸುತ್ತೆ. ಬಿಸ್ನೆಸ್ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ತೋರಿಸುತ್ತೆ ಯಾರಿಗೆ, ಕಲರ್ ಬಗ್ಗೆ ಗೊತ್ತಿರೋರಿಗೆ. ಗೊತ್ತಿಲ್ಲದಿರೋರ್ಗೆ ಏನಾಗ್ತದೆ ಅಂತಂದರೆ ಕಲರ್ ಚೂಸ್ ಮಾಡಬೇಕಾದ್ರೆ ಲಕ್ಕಿ ಕಲರ್ ಮೇಲೆ ಚೂಸ್ ಮಾಡಬೇಡಿ. ಇದರಿಂದ ಏನಿರುತ್ತೆ, ಕಂಪಲ್ಸರಿ ಒಂದು ಲೋಗೋ ಇರಬೇಕು ಮತ್ತು ಬ್ಯಾಕ್ಗ್ರೌಂಡ್ ಕಲರ್ಸ್ ಏನಿರುತ್ತೆ, ಬ್ಯಾಕ್ಗ್ರೌಂಡ್ ಕಲರ್ ಸೆಲೆಕ್ಟ್ ಮಾಡಬೇಕಾದ್ರೆ ತುಂಬ ಅಂದರೆ ತುಂಬ ಮ್ಯಾಟ್ರ್ ಆಗ್ತದೆ. ಲೋಗೋದಲ್ಲಿ ನಿಮ್ಗೆ ಏನಾಗ್ತದೆ, ಕಲರ್ಗಳು ಚೂಸ್ ಮಾಡ್ತೀರಾ, ಬಟ್ ವಿಸಿಟಿಂಗ್ ಕಾರ್ಡಲ್ಲಿ ಏನು ಮಾಡಬೇಕಂದ್ರೆ ಆ ಒಂದು ನೇಚರ್ ಆಫ್ ಬಿಸ್ನೆಸ್ ಮೇಲೆ ವಿಸಿಟಿಂಗ್ ಕಾರ್ಡ್ ಯಾವ ರೀತಿ ಇರುತ್ತೆ, ಯಾವ ಟೈಪ್ ಆಫ್ ಕಾರ್ಡ್ ಯೂಸ್ ಮಾಡ್ತೀರಾ, ಪ್ಲಾಸ್ಟಿಕ್ ಯೂಸ್ ಮಾಡಬೇಕಾ, ಹಾರ್ಡ್ ಇರೋದು ಯೂಸ್ ಮಾಡಬೇಕಾ, ಎಂಬೋಸ್ಡ್ ಯೂಸ್ ಮಾಡಬೇಕಾ, ಆ ರೀತಿ ವೇರಿಯೇಷನ್ಸ್ಗಳಾಗ್ತವೆ. ಇದಕ್ಕೆ ನನ್ನ ಅಂದರೆ ನನಗೆ ಅನಿಸಿದ್ದು ವಿಸಿಟಿಂಗ್ ಕಾರ್ಡ್ಗಳು ಯಾವ್ದಾದ್ರು ಇದ್ದರೆ ಕಳಿಸಿ ಈ ನಂಬರಿಗೆ, ಅನಾಲಿಸಿಸ್ ಮಾಡೋಣ. ಸೊ that ಅದರ ಒಂದು ಬ್ಯಾಕ್ಗ್ರೌಂಡ್ ಹಿಂದೆ ಬಿದ್ದಿರುತ್ತೆ, ಅದರಲ್ಲಿ ಕರೆಕ್ಷನ್ಸ್ ಏನಾದ್ರು ಇತ್ತು ಅಂತಂದರೆ ಅದನ್ನು ಬೇಕಾದ್ರೆ ಡಿಸ್ಕಸ್ ಮಾಡೋಣ. ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಬೇಕು ನಾನು ವಿಸಿಟಿಂಗ್ ಕಾರ್ಡ್ ಬಗ್ಗೆ. ವಿಸಿಟಿಂಗ್ ಕಾರ್ಡ್ ಸೆಂಡ್ ಮಾಡಿ, ನಿಮ್ಮ ನೇಚರ್ ಆಫ್ ಬಿಸ್ನೆಸ್ ಏನಿರುತ್ತೆ ಏನು ಹೇಳ್ಬೇಡಿ, ಜಸ್ಟ್ ವಿಸಿಟಿಂಗ್ ಕಾರ್ಡ್ ಸೆಂಡ್ ಮಾಡಿ. ಟೈಮ್ ತೊಗೋತೀನಿ, ಅನಾಲಿಸಿಸ್ ಮಾಡ್ತೀನಿ, ಒಂದು ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಸೊ that ಇದರದ್ದೊಂದು ಡೇಟಾ ಇರಲಿ. ಬಟ್ ನನ್ನ ಇಂಟೆನ್ಷನ್ ಬಂದು ಆಸ್ಟ್ರಾಲಜಿ ಫೋಕಸ್ ಮಾಡಿದ್ದೀನಿ ಆಲ್ರೆಡಿ, ಕಂಪ್ಲೀಟ್ ಆಸ್ಟ್ರಾಲಜಿ ಕಡೆ ಮಾತಾಡಬೇಕು ಅಂತ ಅಂದ್ಬಿಟ್ಟು. ಬಟ್ ಇದನ್ನು ಈ ಒಂದು ಟಾಪಿಕ್ನ ಮಾತಾಡಬೇಕಿತ್ತು, ಮಾತಾಡಿ ಎಂಡ್ ಮಾಡ್ತೀನಿ. ಸುಮಾರು ಎನ್ಕ್ವೈರೀಸ್ ಬರ್ತಾ ಇವೆ, ಅದಕ್ಕೋಸ್ಕರ ಇದು ಮಾತಾಡಿ ಎಂಡ್ ಮಾಡ್ತೀನಿ. ಸೊ ಫೈನಲಿ ನಾನು ಈಗ ಈ ಕಂಪ್ನಿ ಬಗ್ಗೆ ಹೇಳಂಗಿತ್ತು ಅಂತಂದರೆ ಯಾವ ರೀತಿ ಇರುತ್ತೆ ಅಂತ, ಅನಾಲಿಸಿಸ್ ಯಾವ ರೀತಿ ಮಾಡ್ತೀವಿ ಅಂತ ಹೇಳ್ತೀನಿ, ನಿಧಾನಕ್ಕೆ ನೋಡ್ಕೊಳ್ಳಿ. ಇದು ಫಸ್ಟು ಬಂದು ನಾನು ಲೋಗೋ ನೋಡ್ತೀನಿ. ಲೋಗೋ ಬಂದು ಹಾರಿಜಾಂಟಲ್ ಲೋಗೋ ಇದೆ ಇದು. ಸೊ ಸ್ಟೆಬಿಲಿಟಿ ಮೇಲೆ ನೋಡ್ತಾರೆ, ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಮೇಲೆ ನೋಡ್ತಾರೆ, ಜನಗಳಿಗೆ ಪ್ರಿಫರೆನ್ಸ್ ಕೊಡ್ತಾರೆ ಆ್ಯಂಡ್ ಫಾಸ್ಟ್ ಇರುತ್ತೆ. ಇವ್ರ ಹತ್ರ ಹೋಗಿ ನೀವು ಕೆಲಸ ಕೊಟ್ಟರೆ ಬೇಗ ಆಗುತ್ತೆ. ಎರಡನೇದು ಕಂಪ್ಲೀಟ್ಲಿ ಇದ್ರೊಳಗಡೆ ಕೂಡ ಏನಾಗಿದೆ ಬ್ಲ್ಯಾಕ್ ಕಾಣಿಸ್ತಾ ಇದೆ. ಸೊ ಬ್ಲ್ಯಾಕ್ ಇರೋದ್ರಿಂದ ಪ್ರೀಮಿಯಮ್ನೆಸ್ ಕಾಸ್ಟ್ಲಿ ಇರುತ್ತೆ, ಕಾಸ್ಟ್ಲಿ ಇದೆ. ನೆಕ್ಸ್ಟ್ ಬಂದು ನೋಡಿ, ನೇಮ್ ಕಂಪ್ಲೀಟ್ ಬಂದು ಹಾರಿಜಾಂಟಲ್. ಈಗ ನೇಮ್ ಇದು, ಬಟ್ ಇದನ್ನೇ ಲೋಗೋ ರೀತಿ ಕೂಡ ಉಪಯೋಗಿಸಿದ್ದಾರೆ. ಸೊ ಹಾರಿಜಾಂಟಲ್ ಲೋಗೋ ಅಂತ ಹೇಳ್ತೀವಿ. ಲಾಂಗ್ ಟರ್ಮ್ ರಿಲೇಷನ್ಶಿಪ್ ಮೇಲೆ ಜಾಸ್ತಿ ವರ್ಕ್ ಮಾಡ್ತಾರೆ ಆ್ಯಂಡ್ ವೈಟ್ ಇದೆ ಇದು, ಯಾವುದು ಇದು ವೈಟ್ ಇದೆ ಇದು. ಸೊ ಕಂಫರ್ಟಿಂಗ್ ಕೂಡ ಕೊಡ್ತಾರೆ, ಕಂಫರ್ಟ್ನ ಕೊಡ್ತಾರೆ, ಆಯಿತಾ? ಕಂಫರ್ಟಿಂಗ್ ಇರುತ್ತೆ. ಆದಷ್ಟು ಈ ರೀತಿ ಕಂಪ್ನಿಗಳಿಗೆ ಹೋದಾಗ ಯಾವ ಒಂದು ಇದರಲ್ಲಿ ವೈಟ್ ಬ್ಯಾಕ್ಗ್ರೌಂಡ್, ವೈಟ್ ಆಲ್ಫಾಬೆಟ್ಸ್ ಇರುತ್ತೆ, ಫಾಂಟ್ಗಳೆಲ್ಲ ವೈಟ್ ಯೂಸ್ ಮಾಡ್ತಾರೆ. ಇವರು ಕೇರಿಂಗ್ ನೇಚರ್ನ ಕೂಡ ತೋರಿಸ್ತಾರೆ, ಜೊತೆಲಿ ಅಟ್ರ್ಯಾಕ್ಟ್ ಕೂಡ ಮಾಡ್ತಾರೆ ಜನಗಳನ್ನ. ಎಲ್ಲೋ ಒಂದು ಕಡೆ ಚೂಸಿ ಕೂಡ ಇರ್ತಾರೆ, ಅವ್ರಿಗೇನಿಷ್ಟ ಅದನ್ನು ಮಾಡೋಕೆ ಇದು ಮಾಡ್ತಾರೆ, ಅದೇ ರೀತಿ ಇರುತ್ತೆ. ಮೂಡ್ ಸ್ವಿಂಗ್ನ ಕೂಡ ತೋರಿಸುತ್ತೆ ಓನರ್ಗಳಿಗೆ. ಇದು ಬಿಟ್ಟು ಓನರ್ ಸ್ವಲ್ಪ ಮೂಡಿ ಇರ್ತಾರೆ ಇವರು, ಈ ರೀತಿ ಯಾರು ವೈಟ್ ಯೂಸ್ ಮಾಡೋ ಅಂಥವ್ರು. ಸೊ ಇಂಥ ಕಡೆ ನಾನು ಹೋಗ್ತಿದ್ದೀನಿ ಅಂತಂದರೆ ನನಗೆ ಟೆಕ್ನಿಕ್ಯಾಲಿಟಿ ಬೇಕು, ನನಗೆ ಕಂಫರ್ಟಿಂಗ್ ಇರಬೇಕು, ನಾವು ಹೇಳ್ದಂಗೆ ಕೇಳಬೇಕು, ಫಾಸ್ಟ್ ಬೇಕು. ಸೊ ಈ ಲೋಗೋ ಇಲ್ಲಿ ಕೆಲಸ ಮಾಡ್ತಾಯಿದೆ. ಜೊತೆಯಲ್ಲಿ ಈ ಲೋಗೋಯಿಂದ ಅವ್ರಿಗೆ ಏನು ಅಟ್ರ್ಯಾಕ್ಟ್ ಮಾಡ್ತಾ ಇರ್ತಾರೆ ಅಂತಂದರೆ ಪ್ರೀಮಿಯಂ ಕಸ್ಟಮರ್ಸ್ನ ಅಟ್ರ್ಯಾಕ್ಟ್ ಮಾಡ್ತಾ ಇರ್ತಾರೆ, ಆಯಿತಾ? ಬಟ್ ಆರ್ಗನೈಸೇಷನ್ ಲೆವೆಲಲ್ಲಿ ಇವರು ಕೆಲಸ ಇವರೇ ಮಾಡಲ್ಲ. ವೈಟ್ನ ಯಾರು ಜಾಸ್ತಿ ಯೂಸ್ ಮಾಡ್ತಾರೆ ಅವರು ಕೆಲಸನ ಬೇರೆಯವರಿಗೆ ಹಂಚ್ತಾರೆ, ಅವ್ರು ಜಾಸ್ತಿ ಮಾಡಲ್ಲ. ಯಾರ ಲೋಗೋದಲ್ಲಿ ಜಾಸ್ತಿ ಕೆಲಸ ಇರುತ್ತೆ ಅವ್ರು ಈಗ ಮಾಡ್ತಾರೆ. ವೈಟ್ ಬ್ಯಾಕ್ಗ್ರೌಂಡ್ ಲೋಗೋಗಳನ್ನ ಯಾರು ಸೆಲೆಕ್ಟ್ ಮಾಡ್ತೀರಾ ಅಂದರೆ ವೈಟ್ ಬ್ಯಾಕ್ಗ್ರೌಂಡ್, ಈ ಬ್ಯಾಕ್ಗ್ರೌಂಡಿಗೆ ಫುಲ್ ವೈಟ್ ಯೂಸ್ ಮಾಡ್ತೀರಲ್ಲ ನೀವು, ನಿಮ್ಮ ಕೆಲಸನ ಬೇರೆಯವರಿಗೆ ಜಾಸ್ತಿ ಹಂಚೋಕೆ ಟ್ರೈ ಮಾಡ್ತೀರ, ಈ ರೀತಿ ತೋರಿಸುತ್ತೆ, ಓಕೆನಾ? ಸೊ ಈ ಒಂದು ಬೇಸಿಸ್ ಮೇಲೆ ಏನು ಮಾಡ್ಬೋದು ನಾವು ಚೂಸ್ ಮಾಡ್ಬೋದು, ಇವ್ರ ಹತ್ರ ಕೆಲಸ ಮಾಡಬೇಕಾ ಕೆಲಸ ಮಾಡಬಾರ್ದು ಅಂತ. ಬಟ್ ನಾನು ನನ್ನ ಬಿಸ್ನೆಸ್ ಈ ರೀತಿ ಮಾಡಬೇಕು ಅಂದರೆ ನನಗಿದು ಪ್ರಾಬ್ಲಮ್ ಗೊತ್ತಾಯಿತು. ನಾನೇನು ಮಾಡ್ತೀನಿ ಅಂತಂದರೆ ಇಲ್ಲಿ ಸಾಫ್ಟ್ ಇರೋದನ್ನ ಸಾಫ್ಟ್ ಮಾಡೋಕ್ಕೋಗಲ್ಲ, ಕಲರ್ ಚೇಂಜ್ ಮಾಡ್ಕೋತೀನಿ. ಇಷ್ಟೊಂದು ಡಾರ್ಕ್ ನಂಗೆ ಅವಶ್ಯಕತೆ ಇರಲ್ಲ. ಟೆಕ್ನಿಕಲ್ ವರ್ಕೇ ಅದು, ಲ್ಯಾಪ್ಟಾಪ್ ಸರ್ವಿಸ್ ಸೆಂಟರ್ ಆದ್ರೇ ಟೆಕ್ನಿಕಲ್ ವರ್ಕು. ಅದ್ರಲ್ಲಿ ಪುನಃ ಡಾರ್ಕ್ ಮಾಡಿ ಅದನ್ನು ಕಾಸ್ಟ್ಲಿ ಮಾಡಿ ನನಗೆ ಇಷ್ಟ ಇರಲ್ಲ, ಸ್ವಲ್ಪ ಕಲರ್ ಚೇಂಜ್ ಮಾಡ್ಕೋತೀನಿ. ಸೇಲ್ಸ್ ಫಾಸ್ಟ್ ಇರಬೇಕು, ಎನ್ಕ್ವೈರೀಸ್ ಜಾಸ್ತಿ ಬರಬೇಕು, ಯಾವಾಗಲೂ ಎನ್ಕ್ವೈರೀಸ್ ಬರಬೇಕು ನಮಗೆ. ಎನ್ಕ್ವೈರಿಗೆ ಬೇಕಿರೋಂತಹ ಆ್ಯರೋ ಮಾರ್ಕ್ ಆಗಿರ್ಬೋದು, ಡೈರೆಕ್ಷನ್ಸ್ ಆರು ಯೂಸ್ ಮಾಡ್ಬೋದು. ಆ್ಯರೋ ಮಾರ್ಕ್ ಅಂದರೆ ನೋಡಿ ಈ ರೀತಿ ಇಲ್ಲಿ ಕೊಟ್ಟಿದೆ ನೋಡಿ ಒಳಗಡೆ, ಅದು ಇಲ್ಲಿ ನೋಡಿ ಇಲ್ಲಿ ನೋಡಿ, ಇದೂ ಇಲ್ಲಿ ಟಾಪಲ್ಲಿ ನೋಡಿ, ಫಾರ್ವರ್ಡ್ ಯಾವಾಗಿರುತ್ತೆ, ಯಾವಾಗಲೂ ಅವರು ಯಾವಾಗಲೂ ಕಂಫರ್ಟ್ನ ಕೊಡ್ತೀವಿ ಮತ್ತು ಮುಂದೆ ಬರೋದನ್ನು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಈ ರೀತಿ ಕೆಲವು ಸಿಂಬಲ್ಸ್ಗಳಿವೆ. ಸಿಂಬಲ್ಸ್ಗಳ ಬಗ್ಗೆ ಸುಮಾರು ಜನ ಮಾತಾಡ್ತಾ ಇದ್ದಾರೆ, ಯೂಟ್ಯೂಬಲ್ಲಿ ಚೆಕ್ ಮಾಡ್ತಾಯಿರಿ. ಸೈಂಟಿಫಿಕ್ ಲೋಗೋ ಡಿಸೈನ್ ಅಂತ ಸರ್ಚ್ ಮಾಡಿ ಒಂದಷ್ಟು ಇನ್ಫಾರ್ಮೇಷನ್ಸ್ ಬರ್ತವೆ, ಯೂಸ್ ಮಾಡ್ಕೊಳ್ಳಿ. ಪ್ರಪಂಚ ದೊಡ್ಡದು, ಇನ್ಫಾರ್ಮೇಷನ್ ಕೊಡೋವಂಥವ್ರು ಯಾರು ಇದ್ದರು ಅಂತಂದರೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಬಟ್ ಯಾರು ಬಿಸ್ನೆಸ್ ಮಾಡ್ತಾ ಇದ್ದೀರಾ ಅಂತಂದರೆ ಬಿಸ್ನೆಸ್ಸಲ್ಲಿ ಇದಿಷ್ಟು ಮ್ಯಾಟ್ರ್ ಆಗ್ತದೆ. ವೈಟ್ ಬ್ಯಾಕ್ಗ್ರೌಂಡ್ ಜಾಸ್ತಿ ಯೂಸ್ ಮಾಡೋರು ಡೆಲಿಗೇಟ್ ಮಾಡ್ತಾರೆ, ಡಿಲೇಸ್ ಆಗ್ತವೆ. ಎಲ್ಲೋ ಯೂಸ್ ಮಾಡೋರು ಮಾಡೋ ಕೆಲಸ ಡೈವರ್ಟ್ ಮಾಡ್ತೀರಾ, ಅರ್ಜೆಂಟ್ ಮಾಡ್ತೀರಾ. ಮೆರೂನ್ ಯೂಸ್ ಮಾಡೋಂಥವ್ರಿಗೆ ರೆಫರೆನ್ಸ್ ಥ್ರೂ ಬರಬೇಕು, ಬಟ್ ಮೆರೂನ್ ಎಲ್ಲರಿಗೂ ಸೆಟ್ ಆಗುತ್ತಾ ನೋಡಬೇಕು, ನಿಮ್ಮ ಬಿಸ್ನೆಸ್ ರೆಫರೆನ್ಸ್ ಥ್ರೂ ನಡೆಯುತ್ತಾ ನೋಡಬೇಕು. ಆಕ್ಸಿಸ್ ಬ್ಯಾಂಕ್ ಬೆಸ್ಟ್ ಎಕ್ಸಾಂಪಲ್ಲು. ಅದಾದಮೇಲೆ ಕೋಟಕ್ ಮಹೀಂದ್ರ, ಯಾವ್ಯಾವ್ದು ಕಲರ್ ಬ್ಲೂ ಯೂಸ್ ಮಾಡ್ತಾರಲ್ಲ, ಟೆಕ್ನಿಕ್ಯಾಲಿಟಿ ಜಾಸ್ತಿ ಇರುತ್ತೆ. ಫೇಸ್ಬುಕ್, ಮೆಟಾ ಅದೆಲ್ಲ ನಮಗೆ ಗೊತ್ತಾಗೋದಿಲ್ಲ ಒಳಗಡೆ ಏನಿದೆ ಅಂತ. ಈಗ SBI ಕೂಡ ಅದೇ ಥರ ಆಗ್ತಾರದು. SBI app ಒಳಗೆ ಏನು ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಗೊತ್ತೇ ಆಗೋದಿಲ್ಲ. ಮತ್ತು ಯಾವಾಗಲೂ ಅಪ್ಡೇಟ್ಸ್ಗಳಿರ್ತವೆ SBI ಬ್ಯಾಂಕ್ಗಳು ಈ ಥರ. ಸೊ ಬ್ಲೂ ಕಲರ್ ಯೂಸ್ ಮಾಡೋದೊಂದು ಪ್ರಾಬ್ಲಮ್, ಇದು ಒಂದು ಪರ್ಟಿಕ್ಯುಲರ್ ಇದಕ್ಕೆ ಯೂಸ್ ಮಾಡ್ತೀವಿ. ರೆಡ್ ಕಲರ್ ಒಂದಕ್ಕೆ ಯೂಸ್ ಮಾಡ್ತೀವಿ, ಕಾಂಬಿನೇಷನ್ ಯೂಸ್ ಮಾಡ್ತೀವಿ. ನನ್ನ ಲೋಗೋದಲ್ಲಿ ಕಾಂಬಿನೇಷನ್ ಇದೆ, ಗೋಲ್ಡನ್ ಕಲರ್ ಕೂಡ ಯೂಸ್ ಮಾಡಿದ್ದೀನಿ, ಆರೆಂಜ್ ಯೂಸ್ ಮಾಡಿದ್ದೀನಿ, ಸಣ್ಣ ಪುಟ್ಟ ಡೀಟೇಲಿಂಗ್ನ ಮರೂನಲ್ಲಿ ಮಾಡಿದ್ದೀನಿ. ಅದೇ ರೀತಿ ನಮಗೆ ನಡೀತದೆ. ನನಗೆ ಫಿಲ್ಟರ್ ಆಗಿ ಬರಬೇಕಿತ್ತು, ನನಗದು ಮ್ಯಾನಿಫೆಸ್ಟ್ ಆಗಿದೆ, ಈ ಲೋಗೋದಲ್ಲಿ ಮ್ಯಾನಿಫೆಸ್ಟ್ ಆಗಿದೆ. ನಮ್ಮ ಬಿಸ್ನೆಸ್ ಲೋಗೋ ಈ ರೀತಿ ಇಲ್ಲ, ಬಿಸ್ನೆಸ್ ಲೋಗೋ ಬೇರೆ ಥರ ಇದೆ. ನಾವು ಹಾರಿಜಾಂಟಲ್ ಕನ್ಸ್ಟ್ರಕ್ಷನ್ ಕಂಪ್ನಿ ಆಗಿದೆ ಅಂದರೆ ಲಾಂಗ್ ರನ್ ನೋಡ್ತಾ ಇದ್ದೀವಿ, ಸ್ಟೆಬಿಲಿಟಿ ನೋಡ್ತಾ ಇದ್ದೀವಿ. ಸ್ಟೆಬಿಲಿಟಿ ಬೇಕು ಅಂದರೆ ಲಾಂಗ್ ಇರಬೇಕು. ಈ ರೀತಿ ಒಂದಿನ ಎರಡು ದಿನ ಮಾತ್ರ ಕೆಲಸ ಮಾಡಿದ್ರೆ ಸಾಕಾ? ಆಗಲ್ಲ. ಬಟ್ ಇಲ್ಲೇನು ಮಾಡಿದ್ದೀವಿ ಅಂದರೆ ಈ ಥರ ಸರ್ಕ್ಯುಲರ್ ಯೂಸ್ ಮಾಡಿದ್ದೀವಿ, ಸರ್ಕಲ್ ಶೇಪ್ಗಳಿದು. ಸೊ ಸರ್ಕಲ್ ಯೂಸ್ ಮಾಡಿರೋದ್ರೆ ಏನಾಗ್ತದೆ, ಅದು ಬೇರೆ ಥರ ರಿಸಲ್ಟ್ ಕೊಡುತ್ತೆ. ಇದಿಷ್ಟು ಬಂದು <clears throat> ಒಂದು ಲೋಗೋ ಡಿಸೈನಲ್ಲಿ ಇಂಪಾರ್ಟೆಂಟ್ ಇದು. ಅದರಲ್ಲಿ ಲೋಗೋಸ್ ಯಾರು ಸೆಲೆಕ್ಟ್ ಮಾಡ್ತಾ ಇದ್ದರೆ ಅವ್ರ ಬಿಹೇವಿಯರ್ ತೋರಿಸುತ್ತೆ, ಆರ್ಗನೈಸೇಷನ್ ಹೆಂಗೆ ನಡೆಯುತ್ತೆ ಅಂತ ತೋರಿಸುತ್ತೆ, ನಿಮ್ಮ ನೇಚರ್ ಆಫ್ ಬಿಸ್ನೆಸ್, ನೀವು ಯಾವ ರೀತಿ ಬಿಸ್ನೆಸ್ ಮಾಡ್ತೀರಾ ಅಂತ ತೋರಿಸುತ್ತೆ. ಸೊ ಇಲ್ಲಿ ನಾನು ಇವರ ಹತ್ರ ಯಾಕೆ ಹೋದೆ ಅಂತಂದರೆ ಒಂದು ಟೆಕ್ನಿಕಲ್ಲು, ನಂತರ ಬಂದು ಕಂಫರ್ಟಿಂಗು ಆಯಿತಾ. ಆಮೇಲೆ AR ಕೂಡ ಯೂಸ್ ಮಾಡಿದ್ದಾರೆ ಇಂಡೈರೆಕ್ಟಾಗಿ, ಗೊತ್ತಿಲ್ಲ ಅದು, ಬಟ್ ಯೂಸ್ ಮಾಡಿದ್ದಾರೆ. ಇದು ಯಾವಾಗಲೂ ಏನಾಗ್ತದೆ ಅಂತಂದರೆ ಇಲ್ಲಿ ಆ ಬಂದವ್ರನ್ನ ಆರಾಮಾಗಿ ಕೂತು ನೋಡೋದು ಅದೇ ಥರ ಇರುತ್ತೆ. ಚೆನ್ನಾಗಿದೆ ಇದು. ಅದು ಒಳಗಡೆ ಹೋಗಿ ಬಂದೆ ನಾನು. ಎಲ್ಲರೂ ಒಂದು ಸ್ವಲ್ಪ ನಾಳೆ ಮಾಡೋಣ, ನಾಳಿದ್ದು ಮಾಡೋಣ ಅಂತ ಹೇಳೋರು ಏನು ಮಾಡ್ತಾರೆ ಅಂದರೆ ನಮ್ಮ ಕಣ್ಮುಂದೆನೇ ಗ್ಲಾಸ್ದು ಪಾರ್ಟಿಷನ್ ಇದೆ, ಅಲ್ಲಿ ಓಪನ್ ಮಾಡಿ ತೋರಿಸ್ತಾರೆ. ರೆಫರ್ ಮಾಡ್ತಿಲ್ಲ, ಬಟ್ ಈ ಥರ ಅಟ್ಲೀಸ್ಟ್ ನಾವು ಚೂಸ್ ಮಾಡಬೇಕಾದ್ರೆ ನನಗೆ ವ್ಯಕ್ತಿನೇ ಗೊತ್ತಿಲ್ಲ, ಆ ನೇಮ್ ಬೋರ್ಡ್ ನೋಡ್ಕೊಂಡಾಗಲಿ ಅಥವಾ ಅವರ ಒಂದು ಅಡ್ವರ್ಟೈಸ್ಮೆಂಟ್ ಬೋರ್ಡ್ ನೋಡ್ಕೊಂಡಾಗಲಿ ನಾವು ಡಿಸೈಡ್ ಮಾಡಬಹುದು. ಯಾವುದೇ ಹೋಟೆಲ್ ಬ್ಲ್ಯಾಕ್ ಬ್ಯಾಕ್ಗ್ರೌಂಡ್ ಇರೋದು ಇದೇ ಪ್ರಾಬ್ಲಮ್ಸ್ ಇರುತ್ತವೆ. ರ್ಯಾಡಿಸನ್ ಬ್ಲೂ ಅಲ್ಲಿ ರ್ಯಾಡಿಸನ್ ಬ್ಲೂ ಅನ್ನೋದು ಕಂಪ್ಲೀಟಾಗಿ ಬ್ಲೂ ಕಲರ್ ಇರುತ್ತೆ, ಅಲ್ಲೂ ಕೂಡ ಅದೇ ಥರ. ಒಳಗೋಗಿ ಸ್ಟೇ ಆಗಿ <laughs> ಅದು ಒಂಥರ ನಿಮಗೆ ಗೊತ್ತಾಗ್ತದೆ, ಪ್ರತಿಯೊಂದು ಕೂಡ ಎಲ್ಲ ಬರೀ ಒಂಥರ ತುಂಬ ಹೈಫೈ ಆ ಥರ. ಸೊ ಏನಂತಂದರೆ ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ನಾವೇನು ನಮ್ಮ ರೆಪ್ರೆಸೆಂಟೇಷನ್ ಮಾಡ್ತೀವಿ ಅದರಲ್ಲಿ ಕಲರ್ ಸೈನ್ಸ್ ಅಂತಂದ್ಬಿಟ್ಟು ಒಂದು ಟ್ರೆಂಡ್ ಇದೆ, ಲಕ್ಕಿ ಕಲರ್ನ ಯೂಸ್ ಮಾಡ್ಕೊಂಡು ಮಾಡಿ ಅಂತ ಒಂದು ಟ್ರೆಂಡ್ ಇದೆ, ಇದೊಂದಿದೆ. ಇದಾದಮೇಲೆ ಏನು ಮಾಡಬೇಕಂದ್ರೆ ಆಸ್ಟ್ರಾಲಜಿಕಲಿ ಕೆಲವು ನಮ್ಮ ಇದು ಕಲರ್ಸ್ಗಳು ನಮಗೆ ತುಂಬ ಲಾಭ ಇರುತ್ತೆ. ನಾವು ಟ್ಯಾಲಿ ಮಾಡ್ತೀವಿ ಯಾವ ಕಲರ್ನ ಯೂಸ್ ಮಾಡೋದು ನಂಗೆ ರಿಸಲ್ಟ್ ಕೊಟ್ಟೇ ಕೊಡುತ್ತೆ ಅಂತ. ಅದನ್ನು ಒಂದು ಪರ್ಟಿಕ್ಯುಲರ್ ಡೈರೆಕ್ಷನ್ಸಲ್ಲಿ ಇದರಲ್ಲಿ ಆ್ಯರೋಸ್ ಆಗಿರಬಹುದು, ಅಥವಾ ಸಿಂಗಲ್ ಪಾಯಿಂಟ್ ಕಾಂಟ್ಯಾಕ್ಟ್ ಇರಬಹುದು, forward bending, backward bending, convex, concave, ಈ ರೀತಿ ಲೋಗೋದಲ್ಲೇ ಸುಮಾರು ವೆರೈಟಿ ಬರುತ್ತೆ. ಅದೆಲ್ಲನೂ ಕನ್ಸಿಡರ್ ಮಾಡಿಕೊಂಡು ಲೋಗೋ ಡಿಸೈನ ಮಾಡೋದು. ಸೊ ಯಾರು ಲೋಗೋ ಡಿಸೈನ್ ಫೋಕಸ್ ಮಾಡ್ತಿದ್ದೀರಾ ಅಥವಾ ಬೇರೆಯವ್ರ ಕಡೆ ಮಾಡಿಸ್ತಿದ್ದೀರಾ ಅಂದರೆ ಇಷ್ಟು ಇನ್ಫಾರ್ಮೇಷನ್ ತಿಳ್ಕೊಂಡು ಮಾಡಿ. ನಮ್ಮ ಪ್ರಾಬ್ಲಮ್ ಆಗ್ತಿದೆ ಅಂದರೆ ಡಿಲೇ ಆಗ್ತಿತ್ತು, ಅಂದರೆ ಡಿಸೈನ್ ಮಾಡಿಸ್ಬೇಕು ಅದು ಇದು ವಗೇರ ವಗೇರದೆಲ್ಲ ಆಗ್ತಿತ್ತು. ಈಗ ನಿಧಾನಕ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ, ಸೆಂಟ್ರಲೈಸ್ ಮಾಡ್ಕೊಂಡು ಆರಾಮಾಗಿ ಮಾಡ್ತಾ ಹೋಗ್ತಾ ಇದ್ದೀವಿ. ಬಟ್ ಇದು ಮಾರ್ಕೆಟಿಂಗ್ ಪರ್ಪಸ್ ಅಲ್ಲ, ಇದರಿಂದ ಕೆಲಸ ಬೀಳುತ್ತೆ. ಇದು ಕಮಿಟಾಗಿ ಸಣ್ಣ ಪುಟ್ಟ ಚೇಂಜಸ್ಗಳು, ಆ ಚೇಂಜಸ್ನ ಪುನಃ ಮಾನಿಟರ್ ಮಾಡಿ ಡಿಲೇಸ್ ಆಗಿ ಅದೆಲ್ಲ ನೋಡಿ ನಾನು ಹೇಳಿದ್ನಲ್ಲ, ನನಗಂತೂ ರಿಸ್ಕ್ ಇರಬಾರ್ದು. ಮತ್ತು ಕೆಲಸ ಮಾಡಿದ್ರೆ ಕ್ಲೀನಾಗಿ ಮಾಡಬೇಕು. ರಿಸ್ಕ್ಗಿಂತ ಜಾಸ್ತಿ ಮಾಡೋ ಕೆಲಸ ಕ್ಲೀನಾಗಿ ಆಗಲಿ. ರಿಸ್ಕ್ ತೊಗೊಳ್ಳೋಣ, ರಿಸ್ಕ್ ತಗೊಂಡಂಗೆ ಅದು ಕೆಲಸ ಕೂಡ ಆಗಬೇಕು. ಇದು ನನ್ನ ಇಂಟೆನ್ಷನ್ ಯಾವಾಗಲೂ. ಆ ಮಟ್ಟಕ್ಕೆ ನಡೀತಿರ್ಲಿಲ್ಲ, ಈಗ ನಡೀತಾ ಇದೆ. ಬಟ್ ಇದು ಅಪ್ಡೇಟ್ ಥರ ಅಷ್ಟೇ. ಇದು 1 ಇಯರಿಂದ ಸಿಕ್ಕಾಪಟ್ಟೆ ಇದು ಕೆಲಸ ಬಂದಿದೆ. ನಮ್ಮ ಕ್ಲೋಸ್ ಸರ್ಕಲೆಲ್ಲ ಜಾಸ್ತಿ ಮಾಡಿದ್ದೀವಿ, ಇದು ನಂಬರ್ಸ್ಗಳು ಚೇಂಜ್ ಮಾಡಿದ್ದೀವಿ, ವಿಸಿಟಿಂಗ್ ಕಾರ್ಡ್ ಚೇಂಜ್ ಮಾಡಿದ್ದೀವಿ. ಬಟ್ ವಿಸಿಟಿಂಗ್ ಕಾರ್ಡ್ ಡಿಸೈನ್ ಅಂತ ಯಾರು ಫೋಕಸ್ ಮಾಡ್ತೀರೋ ಅವರು ಈ ಒಂದು ಮಾಹಿತಿಗಳನ್ನ ನೆನ್ಪಿಟ್ಕೊಳ್ಳಿ. ಇಷ್ಟು ಇನ್ಫಾರ್ಮೇಷನ್ ನೆನಪಿರಬೇಕು ವಿಸಿಟಿಂಗ್ ಕಾರ್ಡ್ ಡಿಸೈನಲ್ಲಿ, ಆಯಿತಾ? ಬಟ್ ಯಾರು ಯೂಟ್ಯೂಬಲ್ಲಿ ನೋಡ್ತಿದ್ದೀರಾ, ಒಂಥರ ಸಜೆಷನ್ ಅನ್ನೋಕ್ಕಿಂತ ಜಾಸ್ತಿ ನನಗೆ research ಪರ್ಪಸಿಗೆ ಈ ನಂಬರಿಗೆ ನಿಮ್ಮ ಒಂದು ವಿಸಿಟಿಂಗ್ ಕಾರ್ಡ್ ಶೇರ್ ಮಾಡಿ ನಾನು ಅನಾಲಿಸಿಸ್ ಮಾಡ್ತೀನಿ. ಸೊ that ಯಾರು ವಿಸಿಟಿಂಗ್ ಕಾರ್ಡ್ ಮಾಡಿಸ್ತಿರೋರು ಅಂತವ್ರು ಈ ಥರ ಮಾಡಿಸ್ಬೇಕು ಮಾಡಿಸ್ಬಾರ್ದು ಅವೆಲ್ಲ ನೋಡ್ಕೊಳ್ಳಿ. ವಿಸಿಟಿಂಗ್ ಕಾರ್ಡಲ್ಲೇ ಬೇರೆ ರೀತಿ ಬರುತ್ತೆ, ಲೋಗೋನೇ ಬೇರೆ ಥರ ಬರುತ್ತೆ, ಕಂಪ್ನಿ ನೇಮೇ ಬೇರೆ, ಬ್ಯಾಕ್ಗ್ರೌಂಡ್ ಕಲರ್ಸೇ ಬೇರೆ, ಲೋಗೋದಲ್ಲಿ ಯಾವ ಕಲರ್ಸ್ ಆಯ್ಕೆ ಮಾಡಬೇಕು ಅದು ಕೂಡ ಬೇರೆ. ಇಷ್ಟನ್ನು ಮಿಕ್ಸ್ ಮಾಡಿ ಸೈಂಟಿಫಿಕಲಿ ಒಂದು ಲೋಗೋ ಡಿಸೈನ್ ಮಾಡಿಕೊಡ್ತಾರೆ. ಅದು ರಿಸಲ್ಟ್ ಕೊಟ್ಟೇ ಕೊಡುತ್ತೆ ಅಂತ. ಅದು ಆ್ಯಕ್ಚುಲಿ ವರ್ಕ್ ಆಗ್ತಾ ಇದೆ. ಜಾಸ್ತಿ ಹಿಂದಿಯಲ್ಲಿ ಇದು ವೀಡಿಯೋಸ್ಗಳು ಬರ್ತಾಯಿತ್ತು, ಕನ್ನಡದಲ್ಲಿ ಯಾರೂ ಮಾತಾಡಿರಲಿಲ್ಲ. ಒಂದು 4-5 ಎನ್ಕ್ವೈರಿ ಬಂತು ರೀಸೆಂಟಾಗಿ. ಅದಾದಮೇಲೆ ಈಗ ಒಂದು 2-3 ಡೇಸಿಂದ ಸ್ವಲ್ಪ ಬೇರೆ ಬೇರೆ ಎನ್ಕ್ವೈರೀಸ್ಗಳು ಬಂದಿವೆ. ಮಾಡ್ತಾಯಿದ್ವಿ, ಅದನ್ನು ಎಕ್ಸ್ಪ್ಲನೇಷನ್ ಕೊಡೋಕ್ಕಾಗ್ತಿರ್ಲಿಲ್ಲ, ಅಂದರೆ ಜಾಸ್ತಿ ಹೇಳೋಕ್ಕಾಗ್ತಿರ್ಲಿಲ್ಲ. ಈಗ ಉಲ್ಟಾ ಮಾಡೋಣ ಅಂತ ಎಕ್ಸ್ಪ್ಲನೇಷನ್ ಕೊಡೋಣ, ಯಾವ್ಯಾವ ಕಲರ್ಸ್ ಇಂಪಾರ್ಟೆನ್ಸ್ ಏನು ಇರುತ್ತೆ ಅಂತ. ಬಟ್ ಈ ಮಂತ್ ಮಾಡಲ್ಲ, ನೆಕ್ಸ್ಟ್ ಯಾವತ್ತಾರು ಫ್ಯೂಚರಲ್ಲಿ. ಈ ಮಂತ್ ನೆಕ್ಸ್ಟ್ ಮಂತಲ್ಲಿ ಕಂಪ್ಲೀಟಾಗಿ ಆಸ್ಟ್ರಾಲಜಿ ಬೇಸಿಕ್ಸ್ ಏನಿರುತ್ತೆ, ನಿಮ್ಮ ಕುಂಡ್ಲಿ ಯಾವ ರೀತಿ ನೋಡಬೇಕು ಮತ್ತು ಯಾವ್ಯಾವ ಗ್ರಹಗಳೇನೇನಿದ್ರೆ ಏನೇ ಲಾಭ ಆಗ್ತವೆ ಅದನ್ನು ಡಿಸ್ಕಸ್ ಮಾಡಿ ಎಂಡ್ ಮಾಡೋಣ. Thank you.